ಎರಡೆರಡು ಗಾಡಿ ಬುಕ್ ಮಾಡಿದ್ರೆ ಯಾಕೆ ಮಾಡಿದ್ದೀರಾ? ಡ್ರೈವರ್ಗಳು ಅಂದ್ರೆ ಅಷ್ಟು ಚೀಪ ನಿಮಗೆ? ಇಲ್ಲ, ಈ ಥರ ಬುಕ್ಕಿಂಗ್ ಮಾಡೋರ್ಗೆ ಇದು ಪಾಠ ಆಗ್ಬೇಕಷ್ಟೇ. ನಾನು ವಿತ್ ಲೈವಲ್ಲೇ ಇದ್ದೀನಿ. ಆರು ಬಂಡವಾಳ ಹಾಕಿಲ್ವಾ? ನಾನು
नहीं जाना
नहीं जाएगा तो पैसा दे दो, नहीं जाएगा तो दो दो.
ಹಿಂದಿ ಬರಲ್ಲ ಗುರು, ಅವ್ರಿಗೆ ಪೈಸಾನಾರು ಕೊಡಿ. ನಾವು ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದ್ರೆ ದುಡಿಯೋಕೆಗೋಸ್ಕರ ತಿರ್ಪೆ
ಅಣ್ಣ,
ಇಲ್ಲ ಆಟ.
ಶೋಕಿಗಲ್ಲ, ತಿರ್ಪೆ ಶೋಕಿಗಲ್ಲ.
ಎಲ್ಲರೂ
ನೀವು ನಿಮ್ಮ ಅರ್ಜೆಂಟಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಡ್ರೈವರ್ಗಳನ್ನ ಇಲ್ಲಿ ಬಕ್ರಾ ಮಾಡ್ತಾ ಇದ್ದೀರಾ. ನೀವೇ ಹೇಳ್ತಾ ಇದ್ದೀರಾ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ನಾನೇನು ಬರಲ್ಲ ಅಂದಿಲ್ಲ.
OTP क्यों डाला फिर?
ಅದು ಆಫ್ ಮಾಡ್ರಿ ಓಲಾದು ಡ್ಯೂಟಿನ, ಡ್ಯೂಟಿ ಆಫ್ ಮಾಡ್ರಿ ರೀ.
ಆಯ್ತು ಆಯ್ತು, ಆಪ್ ಆಯ್ತು.
ಓಲಾದಲ್ಲಿ ಬರೋದು 6 ರೂಪಾಯಿ. 20 ನಿಮಿಷ ವೆಯ್ಟ್ ಮಾಡಿದ್ರೆ ನಿಮ್ಮ ವ್ಯಾಲ್ಯೂ ಹಂಗಾರೆ 20 ನಿಮಿಷಕ್ಕೆ 6 ರೂಪಾಯಿನಾ?
ಸೈಡ್.
ಹಾಂ, ಕಸ್ಟಮರ್ ಕೇರಿಗೆ ಮಾತಾಡಿ ಏನಾಯ್ತು ಅಂತ ಆಪ್ ಪ್ರಾಬ್ಲಮ್ ಅಂತ ಹೇಳಿ. ಮತ್ತೆ ಬುಕ್ಕಿಂಗ್ ಮಾಡಿಲ್ಲ ಅಂದ್ರೆ ಸರ್ ಅದು ಬೇಜಾರು.
ನೇಮೇನು ನೇಮು ಬೇರೆ ಹೇಳ್ತಾವ್ರೆ, ಅಲ್ಲೂ ನೇಮು.
ಮೊಬೈಲ್ ತಂದು ತೋರ್ಸೋವರೆಗೂ ನೀವು ಒಪ್ಪಲ್ಲ ಅಂದರೆ
ನಿಮ್ದು ಕ್ಷಮೆ ಇರಲಿ.
ರಿಕ್ವೆಸ್ಟಲ್ಲಿ ಬಂದಿದ್ರೆ ಇದು ಪ್ರಾಬ್ಲಮ್ ಇರಲಿಲ್ಲ.
ಓಕೆ, ನಾನು ಹೋಗ್ಬೇಕಾದ್ರೆ ಕೇಳ್ತಾ ಇದ್ದೀನಿ,
ಅದಾದಮೇಲೆ ನಾವು ಮಾತಾಡಿದ್ದು. ನನಗೆ ಅವ್ರು ಡ್ಯೂಟಿ ಮಾಡೋಕೆ ಇಷ್ಟ ಇಲ್ಲ ಮೇಡಮ್. ಯಾಕೆಂದರೆ ಡ್ಯೂಟಿ ಮಾಡಾದ್ಮೇಲೆ ಅವರು ಅದು ಇದು ಅಂತ ಕೊಡೋದು ಕಂಪ್ಲೇಂಟು ನಮ್ಗೆ ಇಷ್ಟ ಇಲ್ಲ. ಓಲಾನು ಮಾಡಿದ್ದಾರೆ, ರಾಪಿಡೋನು ಮಾಡಿದ್ದಾರೆ.
ಬುಕ್ಕಿಂಗ್ ಆಗಿದೆ ಇಲ್ವಾ ಅಂತ ಕೇಳಿದೆ ನಾನು.
ಹ್ಞೂ
ಬುಕ್ಕಿಂಗ್ ಆಗಿಲ್ಲ ಅಂತ ಸುಮ್ಮನೆ ಬೇರೆ ಥರ ನೇಮ್ಗಳು ಹೇಳ್ಕೊಂಡು ಸುಮ್ಮನೆ ಹೋಗ್ಬಿಟ್ರೆ ನಾವಿಲ್ಲಿ 5 ನಿಮಿಷ ಕಾಯ್ಬೇಕು.
ಹಾಂ
ಇಲ್ಲ ನಾವು ಕ್ಯಾನ್ಸಲೆನ್ಸ್ ಕೊಟ್ರೆ ನಮ್ದು ಸ್ಟಾರ್ ರೇಟಿಂಗ್ ಒಬ್ಬ ಕಮ್ಮಿ ಆಗ್ತದೆ, ಮುಂದಿನ ಬಾಡಿಗೆ ಬರಲ್ಲ.
ಹಾಂ ಹೌದು ಹೌದು.
ಈ ಥರ ಎಲ್ಲ ನಮಗೆ ಸಮಸ್ಯೆ ಆದಾಗ ಈ ಸಿಕ್ಕಾಪಟ್ಟೆ ತೊಂದರೆ ಆಗೋದು ಡ್ರೈವರ್ಗಳಿಗೆ.
ಹಾಂ,
ಅವ್ರಿಗೇನು ಬೇರೆದ್ ಬರ್ತದ ಇನ್ನೊಂದು ಬರ್ತದ ಹೋಗ್ತಾ ಇರ್ತಾರೆ.
ಡ್ರೈವರ್ಗಳು ಬೇಕಾದ್ರೆ ಅವ್ರ ಹೆಂಡತಿ ಮಕ್ಕಳು ಎಲ್ಲ ಹಾಳಾಗೋಗ್ಲಿ, ದುಡಿಯಕ್ಕೆ ಬಂದಿರ್ತೀವಲ್ಲ, ಇವ್ರುಗಳು ತೀಟ ತಿರ್ಬೇಕು, ಜಲ್ದಿ ಹೋಗ್ಬಿಡ್ಬೇಕು. ನಮ್ಮ ಕಡೆ ಡ್ರೈವರ್ ಖರಾಬೇನಾ?
ಅಣ್ಣ,
नहीं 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 नहीं,
ದೋನೋ ಬುಕ್ಕೇನಾ?
ಅಲ್ಲ ಸರ್,
ನಿಮಗೇನು ಹೇಳಿ?
ನಿಮಗೇನೀಗ ಅವ್ರಿಗೇನು ಬಂಡವಾಳ ಹಾಕಿಲ್ವಾ?
ಎರಡೆರಡು ಯಾಕ್ರಿ ಬುಕ್ ಮಾಡ್ತೀರಾ ಗಾಡಿ?
ಯಾಕೆ ಬುಕ್ ಮಾಡಿದ್ರೆ ಎರಡೆರಡು?
ಅಲ್ಲಿಂದ 1.5 ಕಿಲೋಮೀಟರ್ ಬಂದಿದ್ದೀವಿ ಪಿಕಪ್ಗೆ.
चल चल दूसरा बुक कर।
ಸ್ವಲ್ಪ ಮೆಲ್ಲಗನ ಮಾತಾಡ್ತೀನಿ, ನಾವು ಅಂಥದ್ದೇನು ಹೇಳಿಲ್ಲ
ಮತ್ತೆ ಬುಕ್ಕಿಂಗ್ ಯಾಕೆ ಎರಡೆರಡೆ ಬುಕ್ಕಿಂಗ್ ಯಾಕೆ?
ಈಗ ನಮಗೂ ಲಾಸ್ ಆಗುತ್ತೆ, ನಾವು ಕಷ್ಟಪಟ್ಟು ದುಡಿಯೋಕೆ ಬಂದಿರೋದು.
ಅಣ್ಣ. ನೀವು ದುಡ್ಡು
ಯಾಕೆ ಬುಕ್ ಮಾಡಿದ್ದೀರಾ ಎರಡು ಗಾಡಿ?
ಎಲ್ಲ ಯಾವ್ದು ಬುಕ್ಕಿಂಗ್ ಆಯ್ತದೆ ಕ್ಯಾನ್ಸಲ್ ಕೊಡಿ, ಅಲ್ಲೇ ನಿಂತ್ಕೋತೀವಿ ನಾವು. ಇಲ್ಲಿ ಬರೋ ಅವಶ್ಯಕತೆ ಏನೈತೆ ನಮಗೆ?
ಈಗ ನೋಡಿ, ನನಗೆ ಗೊತ್ತಿಲ್ಲ, ನನಗೆ ಇಂಗ್ಲೀಷ್ ಯಾರು ಫೋನ್
ಅಣ್ಣ, ಎಲ್ಲರೂ ಫೋನ್ ಮಾಡಿ ಬರ್ತಾರೆ ಬರೋಕ್ಕೆ ಮುಂಚೆ ಕನ್ಫರ್ಮ್ ಇಲ್ಲ.
ಮತ್ತೆ ನೀವು ಕ್ಯಾನ್ಸಲ್ ಕೊಡ್ಬೇಕಲ್ಲ.
ಮಾಡೋದಲ್ಲ. ಇಲ್ಲಿ ನೋಡಿ, ಸೇಮ್ ನೇಮ್ ಸೇಮ್,
देख, बुक होने से दूसरा बुक होता अभी।
ಸರಿ
ಎರಡೆರಡು ಗಾಡಿ ಬುಕ್ ಮಾಡಿದ್ರೆ ಯಾಕೆ ಮಾಡಿದ್ದೀರಾ? ಡ್ರೈವರ್ಗಳು ಅಂದ್ರೆ ಅಷ್ಟು ಚೀಪ ನಿಮಗೆ?
ಅಣ್ಣ, ಏನು ಮಾತಾಡ್ತೀರಾ
ಯಾಕೆ ಮಾಡಿದ್ದೀರಾ ಮತ್ತೆ? ಈಗ ಅವ್ರು ಬಂಡವಾಳ ಹಾಕಿಲ್ವಾ, ನಾನು ಬಂಡವಾಳ ಹಾಕಿಲ್ವಾ? ಬೆಳಗಿಂದ ಇದು ಮೂರನೇ ಸಾರಿ ಮಾಡಿರೋದು. ನಿಮ್ಮ ಅರ್ಜೆಂಟ್ಗೆ ನಮ್ಮನ್ನು ಯಾಕೆ ಇದು ಮಾಡ್ತಾ ಇದ್ದೀರಾ?
ಯಾವ್ದಾರ ಒಂದ್ ಗಾಡಿ ಬಂದ್ಬಿಟ್ರೆ ಹತ್ಕೊಂಡು ಹೋಗ್ಬಿಡೋದು. ಇಲ್ಲಿ ಬಂದು ಕಾಯ್ಕೊಂಡು ಕೂತ್ಕೊಳ್ಳೋದು ನಾವು.
ನಮಗೆ ಯಾಕೆ ಮಾಡ್ತಾ ಇದ್ದೀರಾ ಈ ಕೆಲಸ?
ಅಣ್ಣ? ಹಿಂಗೆ ಫಸ್ಟ್ ಟೈಮ್ ಅಣ್ಣ, ಹಿಂಗೆ
ನಮಗೆ ಬೇರೆ ಕೆಲಸ ಇಲ್ವಾ?
ತೋರಿಸ್ರಿ, ಹೆಸರು ತೋರಿಸ್ರಿ.
ಫಸ್ಟ್ ಟೈಮ್ ಆಗಿದೆ ಅಣ್ಣ.
ರೇ, ಫಸ್ಟ್ ಟೈಮ್ ಅಲ್ಲ, ರಾಪಿಡೋನೇ ಬೇರೆ, ಓಲಾನೇ ಬೇರೆ, ಎರಡರಲ್ಲಿ ಯಾಕೆ ಮಾಡಿದ್ದೀರಾ?
ಸರಿ ಅಣ್ಣ, ಓಲಾನಲ್ಲಿ
कैंसिल नहीं हो रहा है यहाँ से।
ಯಾಕೆ ಮಾಡಿದ್ದೀರಾ?
नहीं भैया, नहीं जाना है, नहीं जाना है,
ನೋಡಿ, ಸೇಮ್ 9 ಜನ 6 ಬಂಡವಾಳ ಹಾಕಿಲ್ವಾ? ನಾನು ಹಿಂದಿ ಬರಲ್ಲ ಗುರು,
नहीं जाना है।
नहीं जाएगा तो पैसा दे दो, नहीं जाएगा तो
ಅವ್ರಿಗೆ ಪೈಸಾನಾರು ಕೊಡಿ.
तो आपने राइड स्टार्ट कर दिया है।
दो दो गाड़ी क्यों बुकिंग है वो बताओ.
ಹಾಂ,
नो दो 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 गाड़ी क्यों बताओ?
ऐप में दिखा ही नहीं है, ऐप में दिखा
ಆಪು
ಏಕ್ ಸೆಕೆಂಡ್, ಏಕ್
ही नहीं रहा है।
नहीं क्या नहीं दिखा रहा है?
ಓಲಾನೇ ಬೇರೆ, ರಾಪಿಡೋನೇ ಬೇರೆ ಸರ್.
ये नाम क्या है, वो नाम क्या है?
ಅಣ್ಣ, ಓಲಾ.
ಓಲಾದಲ್ಲಿ ಎರಡೆರಡು ಬುಕ್ ಆಗ್ತವೆ ಅನಿವಾರ್ಯ. ಆದರೆ ಹೆಂಗೆ, ನನಗೆ ಬುಕ್ ಆಗಿರುತ್ತೆ, ನಾನು ಕ್ಯಾನ್ಸಲ್ ಮಾಡಿದ್ರೆ ಬುಕ್ ಆಗುತ್ತೆ ಅಲ್ವಾ?
ಹಾಂ
ರಾಪಿಡೋನು ಓಲಾನು ಡಿಫ್ರೆಂಟು ಆಪು, ಹೆಂಗೆ ಬುಕ್ ಆಗುತ್ತೆ?
ಹಾಂ ಅಣ್ಣ, ನಾನು ಹೇಳ್ತೀನಿ. ಫಸ್ಟ್ OLA ಟ್ರೈ ಮಾಡಿದ್ವಿ, ಕೇಳಿ ಫಸ್ಟ್ ಕೇಳಿ, ಫಸ್ಟ್ ಕೇಳಿ, ಆಮೇಲೆ ಮಾತಾಡಿ.
ಹಾ ಹೇಳಿ ಹೇಳಿ ಹೇಳಿ. ಹಾ,
ಫಸ್ಟ್ OLA ಟ್ರೈ ಮಾಡಿದ್ವಿ ಅಣ್ಣ, ಅದ್ರಲ್ಲಿ ಸಿಗ್ತಾ ಇರಲಿಲ್ಲ. ಆಮೇಲೆ ರ್ಯಾಪಿಡೋ ಮಾಡಿದ್ವಿ. ಯಾರು ರ್ಯಾಪಿಡೋ ಯಾರು ನಿಮ್ದ್ರೆ? ನೀವು ಇವ್ರು ಟಕ್ ಅಂತ ತಗೊಂಡ್ರಿ.
ನಂದು ರಾಪಿಡೋ.
ನಾವು OLA ಓಪನ್ ಮಾಡಿ ನೋಡಿದ್ರೆ ನೋ ರೈಡ್ಸ್ ಅವೈಲೇಬಲ್ ಅಂತ.
ನಾನು ಇವ್ರಿಗಿಂತ ಮೊದಲು ನಾನು ಬಂದಿರೋದು
ಇವ್ರು ನನಗಿಂತ ಮುಂಚೆನೆ ಬಂದಿದ್ದಾರೆ,
ಸರಿ ಅಣ್ಣ, ಮತ್ತೆ ನಮ್ಮ ಆ್ಯಪಲ್ಲಿ ಯಾಕೆ ನೋ ರೈಡ್ಸ್ ಅಂತ ಬಂತಣ್ಣ?
ಓಲಾದಲ್ಲಿ.
ಅದಕ್ಕೆ ನಾವು ಮತ್ತೆ
ಅವ್ರು ಫೋನ್ ಮಾಡಿದಾರಲ್ಲ, ಮಾತಾಡಿದಾರಲ್ಲ.
ಫೋನ್ ಮಾಡಿದ್ದೀವಲ್ಲ, ಫೋನ್ ಮಾತಾಡಿದಾರಲ್ಲ ಇವ್ರು ಇದ್ರಲ್ಲ ಆಕ್ಚುಲಿ.
ನಾನು ಜೊತೆಲೇ ಇದೀವಿ, ಫೋನ್ ಮಾಡಿ ಮಾತಾಡಿರೋದು
ಅಣ್ಣ
बुक किया
ನಿಮ್ಮ ಅರ್ಜೆಂಟಿಗೆ.
ಅದೇ ಎದಕ್ ಇಲ್ಲ ಅಣ್ಣ, ಅರ್ಜೆಂಟ್ ಅಲ್ಲ, ಒಂದ್ ಸೆಕೆಂಡ್ ಇರಿ. ಡೈಲಿ ಅವ್ರು ರ್ಯಾಪಿಡೋನೇ ಮಾಡ್ತಾರೆ ಇಲ್ಲ OLA ಮಾಡ್ತಾರೆ, ಯಾವ್ದು ಕಡಿಮೆ ಇರುತ್ತೆ ಅದ್ರಲ್ಲಿ ಹೋಗ್ತೀವಿ ನಾವು.
ಸರ್ ನೋಡಿ, ನಮಗೆ ಇದು ಬೆಳಿಗ್ಗಿಂದ ಮೂರನೇ ಬಾರಿಗೆ ಈ ಕೆಲಸ ಆಗಿರೋದು.
ಸರ್, ನೀವು ಕಡಿಮೆ ಎಲ್ಲ ಫ್ರೀ ಹೋಗೋದ್ರೆ ಹೋಗಿ, ನೋ, ಅದ್ರಲ್ಲಿ ನಮ್ಗೆ ಅಭ್ಯಂತರ ಇಲ್ಲ ಸರ್.
ನಿಮ್ಮ ಅರ್ಜೆಂಟಿಗೆ
ಇಲ್ಲ ಅಣ್ಣ, ಕರೆಕ್ಟೇ ಇದೆ ಅಣ್ಣ.
ಫ್ರೀ ಹೋಗೋದ್ರೆ ಹೋಗಿ, ನೋ ಅಬ್ಜೆಕ್ಷನ್ ನಮಗೆ.
ಫ್ರೀನಲ್ಲಿ ಯಾರೂ ಹೋಗಲ್ಲ.
ಬಟ್ ಬುಕ್ಕಿಂಗ್ ಆದ ಮೇಲೆ ನಾವು ಅಲ್ಲಿಂದ 1 ಕಿಲೋಮೀಟರ್ ಬಂದ ಮೇಲೆ ನಾವಿಲ್ಲಿ ಕಾಯ್ಕೊಂಡು ನಿಂತ್ಕೊಂಡು ನಮ್ಗೆ ಹಣ ಬರೇನು
ನಾನು ವಾಟರ್ ಟ್ಯಾಂಕ್ ರೋಡ್ ಯಶ್ ಮನೆಯಿಂದ ಬಂದಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಇದೆ, ನೀವು ಹೇಳೋದು ಕರೆಕ್ಟೇ.
ಮತ್ತೆ?
ಹಾಂ,
ಬಟ್ ಆ್ಯಪಲ್ಲಿ ಹಿಂಗೆ ಪ್ರಾಬ್ಲಮ್ ಇದ್ರೆ ನಮ್ಮ ತಪ್ಪು
ಇದು
ಈಗ ಬುಕ್ಕಿಂಗ್ ಆಗಿದೆ, ಇಲ್ಲಿ
ಏನಾಗುತ್ತಣ್ಣ?
ಆಪಲ್ ಪ್ರಾಬ್ಲಮ್ ಅಲ್ವಲ್ಲ ಗುರುವೆ.
ಕೇಳಿ ಸರ್, ಇಲ್ಲಿ ಬುಕ್ಕಿಂಗ್ ಆಗಿದೆ, ಬೇರೆ ಬುಕ್ಕಿಂಗ್ ಬರ್ತಾ ಇದೆಯಾ?
ಈಗ ನಮಗೆ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗುತ್ತಲ್ಲ, ನಮಗೆ ಕೂಲಿ ಕೊಡೋರು ಯಾರು?
ಅಣ್ಣ ಆ್ಯಪಲ್ಲಿ
ನಮ್ಮ ಹೊಟ್ಟೆಪಾಡೇನು? ನಾವು ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದ್ರೆ ದುಡಿಯೋಕೆಗೋಸ್ಕರ
ಅಣ್ಣ
ಇಲ್ಲ ಆಟ
ತಿರ್ಪೇಶ್ ಹೋಗಿಗಲ್ಲ, ತಿರ್ಪೇಶ್ ಹೋಗಿಗಲ್ಲ.
ಎಲ್ಲರೂ ಮನೆ ಬಿಟ್ಟೆ ಮನೆ
ನೀವು ನಿಮ್ಮ ಅರ್ಜೆಂಟಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಡ್ರೈವರ್ಗಳನ್ನ ಇಲ್ಲಿ ಬಕ್ರಾ ಮಾಡ್ತಾ ಇದ್ದೀರಾ?
ಅಣ್ಣ, ಯಾರು ಬಕ್ರ ಮಾಡ್ತಾ ಇಲ್ಲ ಫಸ್ಟ್
ಇದು ಪಕ್ರನೇ ಮತ್ತೆ ಇದು
ಇನ್ನೇನಿದು?
ಅಣ್ಣ. ಆ್ಯಪ್ ಅವ್ರಿಗೆ ಮಾತಾಡಿ ಅಣ್ಣ.
ನನಗೆ ಬೆಳಗ್ಗಿಂದ ಮೂರನೇ ಬಾಡಿಗೆ ಇದು.
ಆ್ಯಪಲ್ಲಿ ಒಂದಾದ್ರೆ ಓಕೆ ಸರ್, ರ್ಯಾಪಿಡೋ OLA ಎರಡೆರಡು ಹೆಂಗೆ ಬುಕ್ಕಿಂಗು?
ಅಣ್ಣ
ಮೊದಲು ಬುಕ್ಕಿಂಗ್ ಆಯ್ತಲ್ವಾ, ಯಾವ್ದು ಬರ್ತದೆ ಗಾಡಿ ನೋಡಕ್ ಅಲ್ಲೇ ಇರ್ತದಲ್ವಾ, ಅಲ್ಲೇ ನೋಡ್ಬೋದು, ಬಾಡಿ ಮೂವಿಂಗ್ ಎಲ್ಲ ತೋರಿಸುತ್ತಲ್ಲ.
ಮತ್ತೆ ಅದ್ರಲ್ಲಿ ನೋ ರೈಡ್ ಅಂತ ಯಾಕೆ ಬಂತಣ್ಣ? ನೋ ರೈಡ್ಸ್ ಅವೈಲೇಬಲ್ ಅಂತ ಯಾಕೆ ಬಂತ?
ಹೆಂಗಣ ಬರ್ತಿಲ್ಲ, ಬಂದಿದೆಯಲ್ಲ ಬುಕ್ಕಿಂಗು, ನಾನು ಕಾಲ್ ಮಾಡಿ ಕಾಲ್ ರಿಸೀವ್ ಆಗಿದೆಯಲ್ಲ, ಕಾಲ್ ರಿಸೀವ್ ಆಗಿದೆಯಲ್ಲ, ಕಾಲ್ ರಿಸೀವ್ ಆಗದವ್ರು ಓಕೆ, ಕಾಲ್ ರಿಸೀವ್ ಆಗಿದೆಯಲ್ಲ,
ಅವರು ನಾನು ಬರೋದಕ್ಕೆ ಮುಂಚೆನೆ ಅವ್ರು ಕಾಲ್ ಮಾಡಿ ಮಾತಾಡಿ ಮಾಡಿದ್ದಾರೆ.
ಅವಾಗ ಅವ್ರು ಮತ್ತೆ ಕ್ಯಾನ್ಸಲ್ ಮಾಡಿದ್ರು ಅಣ್ಣ, ರ್ಯಾಪಿಡೋ ಬಂದಿತ್ತಂತ ನಿಮಗೆ ಕ್ಯಾನ್ಸಲ್ ಮಾಡಿದ್ರು
ಇಲ್ಲ ಮಾಡಿಲ್ಲ, ಕ್ಯಾನ್ಸಲ್ಲೇ ಮಾಡಿಲ್ಲ.
ಎಲ್ಲಿ ಕ್ಯಾನ್ಸಲ್ ಇಲ್ವಲ್ಲ ಇಲ್ಲಿ
ಎಲ್ಲಿದೆ ತೋರಿಸ್ರಿ ಅಪ್ಪ.
ನೋಡಿ
कैंसिल कर
ಈಗ ಕ್ಯಾನ್ಸಲ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವನಿಗೆ 5 ರೂಪಾಯಿ ಬರುತ್ತೆ ಒನ್ ಅವರ್ಗೆ.
ಇವಾಗ ಈಗ
ಹಂಗಾರೆ ಕಾಲ್ ಅವರ್ಗೆ 5 ರೂಪಾಯಿ ದೊಡ್ಡದೇನ್ರಿ?
नहीं जाना, नहीं जाना मुझे।
ಪೇ ಮಾಡಿ ನಮ್ದು ಅಷ್ಟೇ. ನೈ ಜನ ಅಂದ್ಬಿಟ್ರೆ
चल चल
ದುಡ್ಡು ಕೊಡಿ ಸರ್, ಅಲ್ಲಿಂದ ಬಂದಿರೋದು
ಏನ್ ಚಲ್ ಚಲೋ?
चल,
ನಿಮ್ಮನೆ ಕೆಲ್ಸಕ್ಕೆ ಬಂದಿಲ್ಲ,
ಅಣ್ಣ.
ठीक है।
ಅವ್ರು ನಿಮಗ್
ನಿಮ್ಮನೆ ಕೆಲ್ಸಕ್ಕೆ ಬಂದಿಲ್ಲ. ಚಲೋ ಚಲೋ
आपने ओटीपी डाल
ಮಾತಾಡ್ತಾ
ಅಂತ ಯಾರನ್ನಂತ ಇದ್ದೀರಾ?
दिया ना?
ಅಣ್ಣ, ಅವ್ರು ನಿಮಗ್ ಮಾತಾಡ್ತಾರೆ, ನಮಗ್ ಕರೀತಾ ಇದಾರೆ ಅಣ್ಣ.
ಏನ್ ಚಲೋ ಚಲೋ ಅಂತ ಯಾರನ್ನಂತ ಇರೋದು?
ನೀವೇನ್ ಅವ್ರಿಗೆ ಹಿಂಗ್ ಮಾತಾಡ್ತಾ ಇದೀರ
ಎಲ್ ನಮ್ಮ ಮತ್ತೆ ನಾವು ಕೂಲಿ ಮಾಡಕ್ ಬಂದಿರೋದು, ಹಂಗಂತೇಳಿ ಬಿಟ್ಟು ಬಂದಿಲ್ಲ.
ಅಲ್ಲ, ಮಾತು ಲೆಕ್ಕಾಚಾರ ಸರ್.
ಅಣ್ಣ? ಬಿಟ್ಟಿಗೆ ನಾವು ಬಂದಿಲ್ಲ, ನಾವು ದುಡ್ಡೇ ಕೊಟ್ಟು ಹೋಗ್ತೀವಿ ಅಣ್ಣ, ನಾವು ದುಡ್ಡು ಕೊಟ್ಟೆ ಹೋಗ್ತೀವಿ, ನಾವು ಬಿಟ್ಟಲ್ಲಿ ಹೋಗಲ್ಲ.
ನಿಮ್ಮನ್ನ ತಗೊಂಡೋಗಿ ಸೇಫ್ಟಿಯಾಗಿ ನಿಮ್ಮನ್ನ ಸೇಫ್ಟಿಯಾಗಿ ಬಿಡೋದಕ್ಕೆ ನೀವು ಕೊಡೋದಲ್ವಾ? ನೀವು ನಿಮ್ಮನ್ನ ಸೇಫ್ಟಿಯಾಗಿ ತಗೊಂಡೋಗಿ ಬಿಡೋದಕ್ಕೆ ಅಲ್ವಾ ನಿಮಗೆ ದುಡ್ಡು ಕೊಡೋದು? ಮತ್ತೆ ಚಲೋ ಚಲೋ ಅಂದ್ಬಿಟ್ರೆ
ಸೇಫ್ಟಿಯಾಗಿ ಕರ್ಕೊಂಡು ನಿಮಗ್ ಅಂದಿಲ್ಲ ಅವ್ರು, ನಮಗೆ ಫಸ್ಟ್ ಅರ್ಥ ಮಾಡ್ಕೊಂಡು ಮಾತಾಡಿ ನೀವು.
ಅವ್ರು ಯಾರ ಕಡೆಗೆ ಮಾತು ಮಕ ನೋಡಿರೋ?
ನನಗ್ ಕೇಳಿ ಮಾತಾಡಿದ್ದವ್ರು ಯಾಕೆ ಪೇ ಮಾಡೋದು?
ಆಯ್ತು, ನನಗೆ ಪೇ ಮಾಡಿ, ಇಲ್ಲೇ ಎಂಡ್ ಮಾಡ್ತೀನಿ.
ಅವ್ರಿಗೆ ಫೋನ್ ಮಾಡಿ ಮತ್ತೆ
ಮಾಡಿ
क्या
ಕಾಲ್ ರ್ಯಾಪಿಡೋ,
ಎರಡೆರಡು ಗಾಡಿ ಬುಕ್ ಮಾಡಿಕೊಂಡು ನೀವು
क्या हुआ कॉल रैपिडो? Because यहाँ पे ऑलरेडी इसने राइड स्टार्ट कर दिया।
call customer support,
I am not able to.
call customer support, call customer support.
ನಮ್ ಕೊಡಿ ಸರ್ ಓಲೋದು.
ಅವ್ರಿಗೆ ಕಾಲ್ ಮಾಡ್ತೀನಿ.
6 ರೂಪಾಯಿ ಬರುತ್ತೆ. ಕಾಲು ಗಂಟೆ ವೆಯ್ಟ್ ಮಾಡಿಬಿಟ್ಟು ಒಬ್ಬ ಡ್ರೈವರ್ ಹೋದ್ರೆ ಏನು ಮಾಡ್ಬೇಕು ಹೇಳಿ?
ಇಲ್ಲ ಇರೋಣ ಅವ್ರಿಗೆ.
ये एक्स्ट्रा कैश।
ಮಾಡಿ. ನೀವು ಎಷ್ಟೊತ್ತಾಯ್ತಣ್ಣ ಬಂದು?
ನಾನು 10 ನಿಮಿಷ ಆಯ್ತು ಸರ್ OLA.
ನಿಮ್ದು ಯಾವುದು OLA? 10 ನಿಮಿಷ ಆಯಿತು. ನಾನು ನಿಮ್ಗೆ ಬರೋದಕ್ಕೆ ಮುಂಚೆ ಬಂದಿಲ್ಲ, ಲೇಟಾಗಿ ಬಂದಿದ್ದೀನಿ.
ಹೌದು,
ಮಾಡಿ.
ನೀವು ವಿಡಿಯೋ ಮಾಡಿ ಏನೇ ಮಾಡಿ, ನಮ್ಮ ತಪ್ಪಿಲ್ಲ ಇದ್ರಲ್ಲಿ ನಾವೇನು ಬೈಲ್ಲ
ನಮ್ಮ ತಪ್ಪಲ್ಲ ಹಂಗ, ನಮ್ಮ ತಪ್ಪ?
ನಮ್ದಲ್ಲ ಸರ್, ನಮ್ ತಪ್ಪು. ನಾವು ಅಲ್ಲಿಂದ ಸುಮ್ಮನೆ ಬರುತ್ತೆ ನೀವು ಹುಚ್ಚ.
ಆನ್ಲೈನ್ ಅಂದರೆ ಅಲ್ಲ, ನೀವು ಹೇಳ್ತಾ ಇರೋದು ಆನ್ಲೈನಲ್ಲಿ ಡ್ಯೂಟಿ ಮಾಡ್ತಾ ಇರೋದು ನಮ್ಮ ತಪ್ಪ?
ಅಣ್ಣ. ನೀವು ಮಾತಾಡೋದು ಮತ್ತೆ ನಾನು ವಿಡಿಯೋ ಮಾಡ್ಕೊಂತೀನಿ.
ಆನ್ಲೈನಲ್ಲಿ ಡ್ಯೂಟಿ ಮಾಡ್ತಾ ಇರೋದು ನಮ್ಮ ತಪ್ಪ? ಕರೆಕ್ಟ್, ಅದು ಕರೆಕ್ಟೇ. ಕೈ ಬಾಡಿಗೆ ಹೊಡೆದಿದ್ರೆ ಈ ಗೋಳ್ ಬರ್ತಾ ಇರಲಿಲ್ಲ ಅಲ್ವಾ?
ಇಲ್ಲ ಕರೆಕ್ಟ್, ನೀವು ಮಾತಾಡೋದ್ ರೀತಿ ಸ್ವಲ್ಪ ಸರಿ ಇಲ್ಲ, ಅದು ಇಲ್ಲ ಇಲ್ಲ, ಸ್ವಲ್ಪ ಸರಿಯಾಗಿ ಮಾತಾಡಿ ಅಣ್ಣ.
ಸರಿ ಇಲ್ಲಲ್ಲ. ನಾನು ಈಗ ಎರಡು ಗಾಡಿ ಬಂದಿದ್ದೀವಿ,
ನೀವು
ಏನ್ ಮಾತಾಡಿ,
ಸರಿಯಾಗಿ ಏನು ಮಾತಾಡ್ತಾ ಇದ್ದೀನಿ?
ಸಿಟ್ಟಾಗಿ
ನಾವು ಕೆಟ್ಟ ಬೈತಾ ಇದೀವಾ?
ಅಲ್ಲ ಏನ್ ಮಾತಾಡಿದ್ರಿ ಸರ್?
ಒದ್ರದು
ಅಕ್ಕ ಅಮ್ಮ ಅಂತ ಇದೀವಾ?
ಅಲ್ಲ
ಅವ್ರು ನಿಮಗ್ ಮಾತಾಡ್ತಿಲ್ಲ, ನೀವು ಅವ್ರನ್ನ ಸಿಟ್ಟು ತೋರಿಸ್ತಾ ಇದ್ದೀರ
ಆಯ್ತು, ಬಿಟ್ಟಾಕದ್ನಲ್ಲ, ನಮಗೆ ಗೊತ್ತಿಲ್ಲ, ನನಗೆ ಹಿಂದಿ ಬರಲ್ಲ ಗುರುವೆ.
ನಾವೇನು ಮಾತಾಡಿಲ್ಲ ಸರ್, ಮಾತಾಡಿರೋದು ಇಷ್ಟೇ, ಎರಡೆರಡು ಆಪ್ ಬುಕ್ಕಿಂಗ್ ಮಾಡಿದ್ದೀರಾ ಅನ್ನೋದೇ ಮಾತಾಡ್ತಿರೋದು.
ಎರಡು ಆಪ್ ಮಾಡಿದಿರ, ನಮಗೆ ಡ್ರೈವರ್ಗಳಿಗೆ ಹಂಗಾರೆ ಇದಿಲ್ವಾ?
ಮಾತಾಡ್ತಿರೋದು ಇಷ್ಟೇ, ಅವ್ರು ಕೆಟ್ಟದಾಗೇನು ಮಾತಾಡ್ತಾ ಇಲ್ಲ ಇಲ್ಲಿ.
ನಿಮಗೆ ಅರ್ಜೆಂಟ್ ಇರುತ್ತೆ, ನಿಮಗೆ ಅರ್ಜೆಂಟ್ ಇರುತ್ತೆ.
ಅರ್ಜೆಂಟ್ ಇರುತ್ತೆ, ಮತ್ತೆ ಆ್ಯಪಲ್ಲಿ ತಪ್ಪಿದ್ರೆ ನಮ್ದೇನು
ऐप में
ಆಪ್
ಮಿಸ್ಟೇಕ್ ಇದೆ ಅಣ್ಣ?
दिखा दिया।
ತಪ್ಪಲ್ಲ ಗುರುವೆ, ಸುಮ್ಮನೆ ನೋಡಿ ಆಪ್ ಮೇಲೆ ಹೇಳ್ಬೇಡಿ. ನಿಮಗೆ ಅರ್ಜೆಂಟ್ ಇತ್ತು, ಬುಕ್ ಮಾಡಿದ್ದು.
ಒಂದಾದ್ರೆ ಹೇಳ್ಬೋದು ಗುರು, ರ್ಯಾಪಿಡೋ ಮತ್ತು OLA ಎರಡೆರಡು ಬುಕ್ಕಿಂಗ್ ತಗೋಬಿಟ್ಟು.
ಏ ಬೆಳಿಗ್ಗೆ ಫಸ್ಟ್ನೇ ಬಾಡಿಗೆನೇ ರೀ, ನನ್ನ ಮಗಳು ಕಾಲೇಜ್ ಬಿಟ್ಟು ಹೋದ್ರೆ ಕಾಲು ಗಂಟೆ ಕಾದಿದ್ದೀನಿ, ಬಂದೆ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೆ. ನಿಮ್ಮ ಅರ್ಜೆಂಟ್ಗಳಿಗೆ ನಮ್ಮನ್ನ ಈ ಥರ ಮಾಡಿದ್ರೆ ಯಾರಿಗೆ ಇದಾಗಲ್ಲ?
ಆ್ಯಪಲ್ಲಿ ಮಿಸ್ಟೇಕ್ ಇದ್ರೆ ನಾವೇನು ಮಾಡ್ಬೇಕಣ್ಣ?
ಅಲ್ಲಿ ದುಡ್ಡು ಬರುತ್ತಾ ನಮಗೆ ಕ್ಯಾನ್ಸಲ್ ಆದರೆ? ಇಲ್ಲ.
ಅಣ್ಣ, ಆ್ಯಪಲ್ಲಿ ಮಿಸ್ಟೇಕ್ ಇದ್ರೆ
ಎಷ್ಟು ಬಂತ್ರಿ? 6
ಹೆಂಗೆ ಆಗುತ್ತೆ ಸರ್
ನಾವೇನು ಮಾಡ್ಬೇಕು?
ರೂಪಾಯಿ ಬಂತ, 2 ರೂಪಾಯಿ ಬಂತು?
ಆಪಲ್ ಮಿಸ್ಟೇಕ್? OLA ಆದ್ರೆ okay sir, ಓಲಾದ್ರೆ ಎರಡೆರಡು
No right, no right, no
ಇವ್ರು
booking ಆಗಿದ್ರೆ ಓಕೆ.
right, no right.
phone ಮಾಡಿದಾರಲ್ಲ
Rapido ಆದ್ರು ನಾನು
ಇಲ್ಲ, ಫಸ್ಟ್ ನೀವು ಮಾತಾಡಿ, ಆಮೇಲೆ ನಾನು.
ಕಸ್ಟಮರ್ ಕೇರ್, ನಿಮಗೆ ಫೋನ್ ಮಾಡಿ ಮಾತಾಡಿದ್ದಾರೆ.
ಫೋನ್ ಮಾಡಿದ್ದೀನಿ ಬಂದಿಲ್ಲ ತಕ್ಷಣಕ್ಕೆ ಬರ್ತಾ ಇದೀವಿ ಅಂದ್ರು.
ಯಾರು ಬುಕ್ ಮಾಡಿದ್ರು ಅವ್ರಿಗೆ ಮಾತಾಡಿದ್ದಾರೆ. ನಾನು ಫೋನು ಮಾಡಿಲ್ಲ.
ಸರಿ ಅಂತ ಕಾಲ್ ಮಾಡಿ ಕೂತ್ಕೊಂಡೆ. ಅದರಿಂದ ಕಡೆ ಇವ್ರು ಬಂದಿದ್ದಾರೆ. ಅಲ್ಲಿಂದ ನಾನು ಬಂದು
ನೀವು ರ್ಯಾಪಿಡೋ, ಇವ್ರು OLA ಅಲ್ಲ?
ಹೌದು,
ಇಲ್ಲಿ ನಿಂತ್ಕೊಂಡಾದ್ಮೇಲೆ ಇವ್ರು ಬಂದಿದ್ದಾರೆ, ನನಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದು ನಾನು ಗಾಡಿ ನಿಲ್ಸ್ಕೊಂಡ್ರೆ ಸೀದಾ ಬಂದು ಇಲ್ಲಿ ಗಾಡಿ ಕೂತ್ಕೋತಾ ಇದ್ದಾರೆ.
ಹಾಂ, ಫಸ್ಟ್ ಅಣ್ಣ, ಆ್ಯಪ್ ಅವ್ರು ತೋರಿಸಿದ್ರೆ ನಾವು ಯಾಕೆ ಕ್ಯಾನ್ಸಲ್ ಮಾಡ್ತಿದ್ವಿ
ಯಾರು ತಪ್ಪಿದು ಸರ್? ಫೋನ್ ಮಾಡಿದ್ರೆ ರಿಸೀವ್ ಆಗಿದೆಯಲ್ಲ ಸರ್.
ನಾನು ಫೋನ್ ಮಾಡಿಲ್ಲ. ನಾನು ಸೀದಾ
ಅದು
ನಾನು ಫೋನ್ ಮಾಡಿದ್ದೀನಲ್ಲ, ಫೋನ್ ಮಾತಾಡ್ತಾರೆ ಯಾರು?
ಬಂದು ಮುಂದೆ ಹೋಗಿ ತಿರುಗಿಸ್ಕೊಂಬಂದು ನಿಂತಿದ್ದೀನಿ. ಬೇಕಾದ್ರೆ ಇಲ್ಲೆಲ್ಲ ಕ್ಯಾಮ್ರಾಗಳಿದೆ, ಚೆಕ್ ಮಾಡ್ಕೊಳ್ಳಿ.
ಇವರೇ ಮಾತಾಡೋದು.
ಮಾತೆ
মুঝে লাগা র্যাপিডো है।
ಹಾಂ,
বাবা দুইটা বুক হয়েছে, মাথা খারাপ করেছে, অ্যাপে শোই করছে না। এক দুইজনের সময় আমার লেট হচ্ছে, এদিকে মিটিং আছে।
ಯಾಕೆಂದ್ರೆ ಇದು ಒಂದಾಗಿದ್ರೆ ನಮಗೂ ಬೇಜಾರಾಗಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಫಸ್ಟ್ ಫಸ್ಟ್ನೇ ಬಾಡಿಗೆಗಳು ಹಿಂಗಾದಾಗ ನಾವು ದುಡಿಯೋಕೆ ಅಂತ ಬಂದಿರ್ತೀವಿ. ನಾವು ಇದ್ರಲ್ಲಿ ದುಡಿದ್ಬಿಟ್ಟೆ ಹೆಂಡತಿ ಮಕ್ಳು ಸಾಕ್ಬೇಕು.
যাচ্ছি না, পয়সা
ನಮಗೇನಾಗಬೇಕು?
ಅಣ್ಣ, ನಾವು
যাচ্ছে
ನಿಮಗೆ ಆ
ಹೊಟ್ಟೆ ಸಲುವಾಗೆ ಬಂದಿದ್ದಣ್ಣ.
এক্সট্রা।
ಪ್ರಾಬ್ಲಮ್ಮು ಇನ್ನೊಂದು ಮತ್ತೊಂದು ಅಲ್ವಾ?
ನಾವು ಹೊಟ್ಟೆ ಸಲುವಾಗೆ ಬಂದಿದ್ದು ಸ್ವಲ್ಪ. ಎಲ್ಲರೂ ಹೊಟ್ಟೆ ಸಲುವಾಗಿ ಬಂದಿದ್ದು.
ಹಾಂ, ಮತ್ತೆ ಈ ಕೆಲಸ ಮಾಡಿದ್ರೆ ಓಲಿ ಅವ್ರನ್ನೇನಾದ್ರು ಬುಕ್ ಮಾಡಿದಾಗ ಸಾರಿನಾರು ಕೇಳಿದ್ರಾ?
ಮತ್ತೆ ನಿಮ್ಗೆ ಏನ್ ಅನಿಸುತ್ತೆ?
ಇಲ್ಲ, ನಾನು ಬುಕ್ಕೇ ಮಾಡಿಲ್ಲ ಅಂದ್ರು.
ಕಂಪ್ನಿ ಡ್ಯೂಟಿ ಕರೀತಾರಲ್ವಾ, ಕರೆದಾಗ ಡ್ಯೂಟಿಗೆ ಹೋಗ್ತಿರಲ್ವಾ, ಎಂಟ್ರಿ
এই যে देख
ಅಲ್ಲ ರೀ, ನಿಮ್ಮ ಸಾರಿನೇನಾರು ಕೇಳಿದ್ರ ಮಿಸ್ ಐತೆ ಅಂತ?
ತಗೋತಾರಲ್ವಾ
हाँ, ऐप में शो नहीं करता ना दीदी।
ಅಲ್ಲ ಅಲ್ಲ, ಓಲಾದಲ್ಲಿ ಡಬಲ್ ಬುಕ್ ಆಗುತ್ತೆ.
कभी कभी हो जाता है। डबल बुकिंग हो, हाँ, वो कैंसिल नहीं होता।
ಅಂದ್ರೆ ಫಸ್ಟ್ ಬಾಡಿಗೆ ನನಗೆ ಬುಕ್ ಆಗಿರುತ್ತೆ, ನಾನೇನಾರು ಬರಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರೆ ಬೇರೆ ಎರಡು ಗಾಡಿ ಬುಕ್ ಆಗುತ್ತೆ ಓಲಾದಲ್ಲಿ, ಬೇರೆ ಯಾವ್ದ್ರಾಗೂ ಆಗಲ್ಲ. ಇವರು ರಾಪಿಡೋನು ಮಾಡಿ ಓಲಾನು ಮಾಡಿರೋದು.
ओके,
ಅದನ್ನೇ ನಾವು ಅವ್ರು ಅದನ್ನೇ ಹೇಳಿದ್ದು.
Why would you pay? No, I'll not go. These people are harassing like this. No,
ಅವ್ರು ಕ್ಯಾನ್ಸಲ್ ಆಗಿರೋದ್ರ ದುಡ್ಡು ಕೊಡಿ ಅಂತ ಕೇಳಿದ್ರು.
एक कैंसिल अना कैंसिल मारी, OTP डाल दिया आपने, कैंसिल मारी, कैंसिल मारी, बुक स्टॉप मारी।
ಅದ್ರಾಗ ಏನಿದೆ ತಪ್ಪು? ನೀವೇ ಹೇಳ್ತಾ ಇದ್ದೀರಾ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ನಾನೇನು ಬರಲ್ಲ ಅಂದಿಲ್ಲ.
OTP क्यों डाला फिर?
OTP ಯಾಕೆ ನಾನು ಹೊಲ್ಟ ಮೇಲೆ ತಾನೇ ಅವ್ರಿಗೆ ಗೊತ್ತಾಯ್ತು ಒಂದೇ ಬಾಡಿಗೆ ಅಂತ.
तो चलो ना।
ನಾನು ಬರಲ್ಲ ಅಂತ ಎಲ್ಲಿ ಹೇಳ್ತಾ ಇದ್ದೀನಿ, ಅವ್ರು ಕ್ಯಾನ್ಸಲೇಷನ್ ಕೊಡಿ ಅಂದ್ರು. ಇದು ಒಂದು ಬಾಡಿಗೆ ಆಗಿದ್ರೆ
ಅಣ್ಣ, ಅವ್ರ ಜೊತೆ ಮಾತಾಡ್ತೀವಿ, ಮತ್ತೆ ನೀವು ಇದ್ರಲ್ಲಿ ಬಂದ್ರೆ ನಿಮಗೆ ರೈಟ್ ಸಿಗ್ತಾ
हाँ, जस्ट
ನಮ್ಮ ಆಟೋನೇ,
ಇದೆ ಅಣ್ಣ.
नया स्टार्ट किया है।
ಆಟೋದವ್ರಂದ್ರೆ ಎಲ್ಲ ಒಂದೇ, ಒಬ್ರಿಗೆ ಬಿಟ್ಬಿಟ್ಟು ಇನ್ನೊಬ್ರನ್ನ ಮಾಡೋದಲ್ಲ.
ಸರ್? ಇಲ್ಲಿ ನ್ಯೂಟ್ಲು ಮಾಡೋದು ಬೇಡ, ನ್ಯೂಟ್ಲು ಮಾಡೋ ಅವಶ್ಯಕತೆ ಇಲ್ಲ ಸರ್. ಎರಡೆರಡು ಬುಕ್ಕಿಂಗ್ ತಗೊಂಡಿದ್ದು ಯಾರು ತಪ್ಪು?
ಈಗ ಅವ್ರಿಗೆ ಪೇ ಮಾಡಿ.
ಫೋನ್ ಮಾಡಿದಾಗ ರಿಸೀವ್ ಮಾಡಿದ್ರೆ ಯಾರು ತಪ್ಪು
ना क्या पे मारी, क्या पे OLA पे पे
ನೀವು ಪುಕ್ಸಟ್ಟೆ ಬಂದ್ಬಿಟ್ಟು ಇಲ್ಲಿ ಕಾಲ್ ಅರ್ಧ ಗಂಟೆ ವೇಸ್ಟ್ ಇದೆಯಲ್ಲ ಮೇಡಮ್ ಟೈಮು.
ಅಣ್ಣ ಅಣ್ಣ, ಮತ್ತೆ ಆ್ಯಪಲ್ಲಿ ಮಿಸ್ಟೇಕ್ ಇದ್ರೆ ನಮ್
ಆಪ್ ಅಲ್ಲ ಗುರು, ಯಾಕೆ
ಸರ್?
फर्स्ट से यूज नहीं कर रहा है,
ಗುರುವೆ ಇದು ಮಾಡ್ತೀರಾ ಮೇಡಮ್?
ಒಂದು ಬುಕ್ಕಿಂಗ್ ಆಗಿದೆ ಮಿಸ್ಟೇಕ್ ಒಪ್ಕೊಳ್ಳೋಣ.
ಫಸ್ಟ್ ಅವರೇ ಬಂದಿದ್ದು.
फर्स्ट टाइम यूज नहीं कर रहा है, ये सब
ನನಗಿಂತ ಫಸ್ಟ್ ಟೈಮ್ ಅವ್ರು ವೇಟಿಂಗ್.
ರಾಪಿಡೋ ಬೇರೆ OLA ಬೇರೆ, ಹೆಂಗ್ ಮಿಸ್ಟೇಕ್ ಆಗುತ್ತೆ?
ऐसे मत बोलो। क्या पे मारी
ನನಗೆ ಹಿಂದಿ ಬರಲ್ಲ.
ना, नहीं जाना ही नहीं है।
ಕಾಲ್.
Let's go, go back, let's go back. जाना है चलो, नहीं तो यहीं पे रहो, पता नहीं।
क्या हैरेसमेंट है क्या ये सब?
ಯಾವ ಹರಾಸ್ಮೆಂಟು ಇಲ್ಲ ಮೇಡಮ್. ನೀವು ಎರಡೆರಡು ಗಾಡಿ ಬುಕ್ ಮಾಡ್ಕೊಂಡು
हैरेसमेंट
नहीं नहीं, आप लोग हरासमेंट कर रहे इधर,
ನಮ್ಮನ್ನ ಹರಾಸ್ಮೆಂಟ್ ಮಾಡ್ತಾ ಇದ್ದೀರಾ.
ठीक।
ನಾವೇನು ಮಾಡಿಲ್ಲ.
अपन लोग हरासमेंट नहीं कर रहे इधर।
देखो, हम कैंसिल भी कर सकते हैं, हम रख भी सकते हैं। आप लोग कर सकते हैं।
कर सकते हैं, नहीं वो नहीं बोल रहा हूँ, कर सकते हैं।
OLA
ನನಗಂತೂ ಹಿಂದಿ ಬರಲ್ಲ.
फोन कर दिए, रिसीव कर दिए, आर कर रहे हैं।
नहीं बोलता है, OLA नहीं बोलता है कि कैंसिल करके ड्राइवर को पे बैक करना होता है। OLA तो नहीं बोलता है ये सब।
नहीं, वही तो आपको बता रहा हूँ, गाड़ी मूविंग होने से, गाड़ी मूविंग
अगर मैं अभी कैंसिल करूँ, मुझे कैंसिलेशन फी आएगा, मुझे कैंसिलेशन फी आएगा।
ಎಲ್ಲಿ ಬಂದಿದೆ ತೋರಿಸ್ರಿ. ಕ್ಯಾನ್ಸಲೇಷನ್ ಫ್ರೀ ಬಂದಿದೆ ಅಂತೆ.
हाँ आएगा, 25 रुपीज आएगा।
25 ತೋರಿಸಿ ಮೇಡಮ್.
किधर दिखा दीजिए।
ಅದು ಆಫ್ ಮಾಡಿರಿ OLA ಡ್ಯೂಟಿನ, ಡ್ಯೂಟಿ ಆಫ್ ಮಾಡಿರಿ ರೀ.
ಆಯ್ತು ಆಯ್ತು, ಆಪ್ ಆಯ್ತು.
आएगा, ऑब्वियसली आएगा।
ಕ್ಯಾನ್ಸಲೇಷನ್ ಚಾರ್ಜ್ ಬಂದಿದೆ ನೋಡ್ರಿ, ತೆಗೀರಿ,
अगर बुक हुआ है तो कैंसिल किया तो ऑब्वियसली बुक
देखो कटेंगे, चेक करो दे आस में.
ಬೆಳಕು ಜಾಸ್ತಿ ಮಾಡಿರಿ. 25 ಹೆಂಗೆ ಬರುತ್ತೆ
25 नहीं तो कटेगा।
दिखा दीजिए, दिखा दीजिए,
ಚೆಕ್ಕರ ಮೇಡಮ್?
हाँ कटेगा। आपको ये भी नहीं पता।
ಯಾಕೆಂದ್ರೆ ನಿಮಗೆ ಹೆಂಗೆ ಬೆಳಗ್ಗೆಲ್ಲ ಬೇಜಾರಾಗುತ್ತೋ ನಮಗೂ ಹಂಗೆ ಆಗುತ್ತೆ.
दिखा दो।
ಎಲ್ಲಿಂದಲೋ ಬಂದು ನಾವು ಅಯ್ಯೋ ಅನ್ಕೊಂಡ್ ಬಂದರೆ ನಮಗೂ ಆಗುತ್ತೆ.
ಅಣ್ಣ, ಇದ್ರಲ್ಲಿ ನಿಮ್ದು ತಪ್ಪಿಲ್ಲ, ನಮ್ದು ತಪ್ಪಿಲ್ಲ ಅಣ್ಣ. ಅವ್ರ ಆ್ಯಪ್ ಅವ್ನು ಹಿಂಗ್ ಲುಚ್ಚ ಕೆಲಸ ಮಾಡಿದ್ರೆ ನಮ್ದು ಏನು ತಪ್ಪಿದೆ ಹೇಳಿ ಅಣ್ಣ?
ಇದೊಂಚೂರು ಸೈಡ್ಗೆ ಹಾಕು ಗುರು, ಈ ಕಡೆ. ನಾವೇನು ಮಾಡ್ಲಿ ಗುರುವೆ?
ನಿಮ್ಮ ತಪ್ಪಿಲ್ಲ, ನಾನು ನಿಮ್ಮ ಮೇಲೆ ಸಿಟ್ಟು ಮಾಡ್ತಾ ಇಲ್ಲ ಅಣ್ಣ.
ಅವ್ರು ಹೇಳಿದ್ದೇನು ಗೊತ್ತಾ, ನಾನು ರೆಡಿ ಡ್ರಾಪ್ ಮಾಡಲ್ಲ ಅಂತಲೂ ಹೇಳಿಲ್ಲ ಅವ್ರನ್ನ. ಅವರು ನಮಗೆ ಕ್ಯಾನ್ಸಲೇಷನ್ ಚಾರ್ಜ್ ಕೊಡಿ ಅಂದರು. ಓಲಾದಲ್ಲಿ ಬರೋದು 6 ರೂಪಾಯಿ. 20 ನಿಮಿಷ ವೆಯ್ಟ್ ಮಾಡಿದ್ರೆ ನಿಮ್ಮ ವ್ಯಾಲ್ಯೂ ಹಂಗಾರೆ 20 ನಿಮಿಷಕ್ಕೆ 6 ರೂಪಾಯಿನಾ?
ಸೈಡ್ ಆಗಿ.
ಹಾಂ ಹಾಂ ಹಾಂ
मैं अभी भी शो नहीं कर रहा है, अभी बुक हुआ है।
ಅಲ್ಲ, ಚೆಕ್ ಮಾಡಿ ಬಂದಿರಲ್ಲ ಕ್ಯಾನ್ಸಲೇಷನ್.
2 दिन से पूरा ऐप इश्यू है, 2 दिन से बहुत ऐप इश्यू है।
हाँ
आराम से डायरेक्ट बुक करके जाइए।
ಇಲ್ಲ, ರ್ಯಾಪಿಡೋ OLA ಎರಡರಲ್ಲೂ ಮಾಡವ್ರೆ,
ऐप ಎರಡು ಪ್ರಾಬ್ಲಮ್ ಇದೆ, ನಾವು ಓದ್ತಾ ಇದೆ
हाँ एग्जैक्टली।
ಎರಡರಲ್ಲೂ ಮಾಡಿದ್ದಾರೆ.
ಎರಡು ಹಂಗೆ ಮಾಡೋದು ಅವ್ರು, ಅದನ್ನೇ ಹೇಳ್ತಾರೆ.
हाँ
ನಾನು
ಹಾಂ,
ಇವಾಗ ನಾವು ಸುಳ್ಳು ಹೇಳ ಅಣ್ಣ ಇದ್ರಲ್ಲಿ?
हाँ
ಆ್ಯಪಲ್ಲಿ ಇಶ್ಯೂ ಇದೆ, ಸುಮ್ಮನೆ ಹಾಗೆ ಯಾವ ಒಂದು ಗಾಡಿ ಹತ್ಬಿಟ್ಟು ಹೋಗಿ
हाँ।
ಇವ್ರು ಇಲ್ಲ, ಎರಡು ಫೀಸ್ ಚಾರ್ಜ್ ಕೇಳ್ತಾ ಇದಾರೆ ಇವರು.
ನಾನು ಡ್ರಾಪ್ ಮಾಡ್ತೀನಲ್ಲ, ನನಗೆ ಫ್ರೀಯಾಗಿ ಕೊಡ್ತೀರಾ?
ಅಣ್ಣ ಇಲ್ಲ ಅಣ್ಣ, ಇವ್ರು ಕೇಳ್ತಾ ಇದಾರೆ, ನಾವು ಕ್ಯಾನ್ಸಲ್ ಮಾಡಿದ್ವಿ ಆಮೇಲೆ.
ಇವಾಗ ನಾವು 3 ಕಿಲೋಮೀಟರ್ ಬರ್ತೀವಿ ಸರ್, ಅರ್ಥ ಮಾಡ್ಕೋಬೇಕು. ಗಂಡ ಒಬ್ಬ ಮೊಬೈಲ್, ಹೆಂಡತಿ ಒಂದು ಮೊಬೈಲ್ ಇಟ್ಕೊಂಡು ಎರಡೆರಡು ಬುಕ್ ಮಾಡಬಾರ್ದು ಯಾವತ್ತು.
ಕರೆಕ್ಟಾಗಿ ಹೇಳ್ತಾ ಇದ್ದೀರಾ.
ಒಂದು 5 ನಿಮಿಷ ಯೋಚನೆ ಮಾಡಿ ಬುಕ್ ಮಾಡ್ಬೇಕಷ್ಟೇ. ಕ್ಯಾಬ್ ಬುಕ್ ಮಾಡುವಾಗ,
ಅಣ್ಣ
लाइव जा रहा है,
AUTO ಬುಕ್ ಮಾಡುವಾಗ
ಅಣ್ಣ AUTO ಅಲ್ಲಿ ತೋರಿಸ್ತಾನೆ ಇದ್ದೀರಾ, ನಾವ್ ಏನ್ ಮಾಡ್ಬೇಕು ಹೇಳಿ?
ಅದು ಹಂಗೆ ನೆಟ್ ಇಶ್ಯೂ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಈಗ ಅವ್ರು ನನಗಿಂತ ಮುಂಚೆನೆ ಬಂದಿದ್ದಾರೆ, ಬೆಳಗ್ಗಿಂದ ಇದು ಮೂರನೇ ಬಾಡಿಗೆ,
ಪೀಕ್ ಟೈಮಲ್ಲಿ ಇಶ್ಯೂ ಇದ್ದಾಗ ಹಂಗೆ ಆಗಿದೆ.
ಏನು ಮಾಡಬೇಕು? ಅದಕ್ಕೆ ಅವ್ರು ಕ್ಯಾನ್ಸಲೇಷನ್ ಅವ್ರು 15 ರೂಪಾಯಿ ಕೊಡಿ ಅಂದರೆ ಇವರು ನಾನೇ ಕೊಡಲಿ, 30 ಕಟ್ಟಾಯ್ತೆ ಅಂದರೆ ಎಲ್ಲಿ ಕಟ್ಟಾಯ್ತೆ?
ಅವ್ರ
ಚೆಕ್ ಮಾಡ್ರಿ.
ತೋರ್ಸಲ್ಲ.
ಹೌದು,
ಎಲ್ಲಿಗಿದೆ ಡ್ರಾಪು?
फिर लाइव क्यों जा रहा है? उसको क्या हमारे इंस्टाग्राम नहीं है?
Wait wait wait,
ಏನಂತಣ
I am recording.
You are recording? हाँ रिकॉर्ड। ये OLA ऐप का ये सब प्रॉब्लम है। Why would we face all this problem?
ಕಟ್ಟಾಯಿರೋದಾರ ದುಡ್ಡು ತೋರಿಸಿ.
ಅಣ್ಣ, ಆ್ಯಪಲ್ಲಿ ಅವರು ಹೇಳಿದ್ರು, ನಾವು ಹೇಳ್ತಾ ಇದೀವಿ, ನೀವು ಅರ್ಥ ಮಾಡ್ಕೊಂತ ಇಲ್ಲ ಅಂದ್ರೆ ನಮ್ಗೆ ಏನ್
ನಾನೇನು ಹೇಳ್ತಾ, ಯಾರು ಹೇಳಿದ್ದು?
ನಾವ್ ಅರ್ಥ ಮಾಡ್ಕಲ್ಲ ಸರ್, ನೀವು ಅರ್ಥ ಮಾಡ್ಕೋಬೇಕು ಅದನ್ನ.
ಅವ್ರು ಹೇಳಿದ್ದು ಎರಡೆರಡು ಗಾಡಿ ನೀವು ಬುಕ್ ಮಾಡ್ತೀರಾ ಅಂತ ಹೇಳಿದ್ದು.
ನಾವ್ ಅರ್ಥ ಮಾಡ್ಬೇಕಾದ್ದೇನಿಲ್ಲ ಅಲ್ಲಿ,
ಅದು ನಂದು ನನ್ನ ರೆಕಾರ್ಡ್ ಎಲ್ಲ ವಿತ್ ಲೈವು,
ಅದಕ್ಕಿಂತ ಮುಂಚೆ ಏನ್ ಹೇಳಿದ್ರು?
ನಾವೇನ್ ಅರ್ಥ ಮಾಡ್ಬೇಕಾದ್ದೇನಿಲ್ಲ
ನಂದು ವಿತ್ ಲೈವು ಸ್ಟಾರ್ಟಿಂಗ್ ಇಂದಲ್ವೇ.
ಅದಕ್ಕಿಂತ ಮುಂಚೆ ಏನ್ ಹೇಳಿದ್ರು ಅವರು?
ಯಾಕೆಂದ್ರೆ ನಮಗೆ ಗೊತ್ತು ಈ ಥರ ಆಗುತ್ತೆ ಅಂತ. ನೀವು ಅರ್ಧಂಬರ್ಧ ಮಾಡೋದಲ್ಲ, ನಾನು ಲೈವಲ್ಲೇ ಕೊಡ್ತೀನಿ, ನಂದೇ ಫೇಸ್ಬುಕ್ ID ಕೊಡ್ತೀನಿ. ನೀವು ಎರಡರಲ್ಲಿ ಮಾಡಿ ಡ್ರೈವರ್ಗಳ ಕೆಲಸನ ಮಾತ್ರ ನಿಮಗೆ ಮಾತ್ರ ಅರ್ಜೆಂಟ್ ಇರುತ್ತೆ, ನಮಗೆ ಅರ್ಜೆಂಟ್ ಇರಲ್ವಾ?
ಅದಕ್ಕಿಂತ ಅಣ್ಣ, ನಿಮಗೇನ್ ಡಿಸ್ರೆಸ್ಪೆಕ್ಟ್ ಅಣ್ಣ, ನಿಮ್ ತಪ್ಪು ಏನಿಲ್ಲ ಅಂತ ಹೇಳ್ತಾ ಇದೀನಿ. ಆ್ಯಪ್ ಅವ್ರು ಹಿಂಗ್ ಮಾಡಿದ್ರೆ
ಅವ್ರೇನು ಕೇಳಿದ್ರು? ಬಂದಿರೋದ್ಕರ ವೇಟಿಂಗ್ ಚಾರ್ಜ್ ಕೊಡಿ ಅಂದ್ರು. ಯಾಕೆ ಕೊಡಬೇಕು ಅಂದರೆ ನಾವು ಬುಕ್ಕೇ ಮಾಡಿಲ್ಲ ಅಂತ ಯಾಕಂದ್ರು?
ಅಲ್ಲಿ ಸುಳ್ಳು ಯಾಕೆ ನಮ್ದು ಹೆಸರೇ ಇಲ್ಲ, ನಾವು ಮಾಡೇ ಇಲ್ಲ ಅಂತ ಯಾಕೆ ಹೇಳ್ಬೇಕು
ಅದು ಇದೆ, ರೆಕಾರ್ಡ್ ಇರುತ್ತೆ.
ಎಲ್ಲ ಇರ್ಲಿ, ಎಲ್ಲ ಇರ್ಲಿ, ಎಲ್ಲ ಒಳ್ಳೇದೆ.
ಮತ್ತೆ?
ಮತ್ತೆ ಅದಕ್ಕೆ ನೀವು ಎಲ್ಲ ಹಿಂಗೆ
ಒಂದ್ಸಲ ಮಾಡಿ ಪರವಾಗಿಲ್ಲ.
ಏನಣ್ಣ ಈಗ?
ಇಲ್ಲ ಅಣ್ಣ, OLA ಅವ್ರಿಗೆ ಕಾಲ್ ಮಾಡ್ತೇನೆ ಅಂತ ಇವಾಗ.
ಮಾಡಿ ಸರ್.
ಮೇಡಮ್ ನಮಸ್ಕಾರ, ರಘುಸ್ವಾಮಿ ಅಂತ. ಈಗೊಂದು ಕತ್ರಗುಪ್ಪೆಯಿಂದ ಒಂದು ಡ್ರಾಪ್ ಇದೆಯಲ್ವಾ ನೋಡಿ, ಮೊನ್ನೆಯಿಂದಲೂ ನಾನು ಇದನ್ನೇ ಕಂಪ್ಲೇಂಟ್ ಮಾಡ್ತಾ ಇದ್ದೆ, ನಮಗೆ ಕ್ಯಾನ್ಸಲ್ ಆದರೆ ಯಾವುದೇ ಅಮೌಂಟ್ ಬರಲ್ಲ ಅಂತ. ಇವತ್ತು ಓಲಾದಲ್ಲೂ ಬುಕ್ ಮಾಡಿದ್ದಾರೆ, ರಾಪಿಡೋದಲ್ಲೂ ಬುಕ್ ಮಾಡಿದ್ದಾರೆ. ಎರಡು ಗಾಡಿ ಬಂದು ನಿಂತಿದೆ. ಬೆಳಿಗ್ಗೆ ಕೂಡ ನಮ್ಗೆ ಇದೇ ಪ್ರಾಬ್ಲಮ್ ಆಯಿತು. ಒಂದು ಎರಡೆರಡು ಗಾಡಿ ಬುಕ್ ಮಾಡ್ಕೊಂಡು ನಾವು ಹೋದ್ಮೇಲೆ ಈಗ ಒಂದು ಗಾಡಿಗೆ ಬಂದು ನನ್ನ ಗಾಡಿಗೆ ಹತ್ತು ಕುತ್ಕೊಂಡ್ರು, ನನಗೆ OTP ಕೊಟ್ಟರು. OLA ಡ್ರೈವರ್ ಬಂದು ನಮಗೆ ಕ್ಯಾನ್ಸಲೇಷನ್ ಆದ್ರು ಕೊಡಿ, ಎರಡು ಗಾಡಿ ಬುಕ್ ಮಾಡಿದೆ ಅಂದರೆ ನಾವು ಬುಕ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಚೆಕ್ ಮಾಡಿದ್ರೆ ಅವ್ರು ಬುಕ್ ಮಾಡಿದ್ದಾರೆ. ಈ ಥರ ಬಾಡಿಗೆಗಳು. ಹಾಂ, ಬಟ್ ಇಲ್ಲಿ ಗೊತ್ತಾಯ್ತು, ಅರ್ಥ ಆಯಿತು. ಅವ್ರು ಬೇರೆ ಬೇರೆ ಆ್ಯಪ್ ಬುಕ್ ಮಾಡಿದ್ರೆ ಅದು ಅವ್ರಿಗೆ ಮಾತ್ರ ಸಂಬಂಧಪಟ್ಟಿರುತ್ತೆ ಅಂತ ನನಗೂ ಗೊತ್ತು. ಇವಾಗ ಅವರು ಓಲಾದವರು ಗಲಾಟೆ ಮಾಡಿದ್ರಿಂದ ಗಾಡಿಗಳು ಎರಡು ಹೋಗಲ್ಲ ಮೇಡಮ್. ನನ್ನ ಗಾಡಿ OTP ಹಾಕ್ಬಿಟ್ಟಿದ್ರು, ಅವರು ಕಿರಿಕ್ ಮಾಡಿದ್ದಾರೆ. ಅದಾದಮೇಲೆ 119 ಕಂಪ್ಲೇಂಟ್ ಮಾಡ್ತಾರೆ, ನನಗೆ ಅದ್ರ ಅವಶ್ಯಕತೆ ಇಲ್ಲ, ಟ್ರಿಪ್ನ ಕ್ಯಾನ್ಸಲ್ ಮಾಡಿಕೊಡಿ. ಬೇಕಾದ್ರೆ ಕೊಡ್ತೀನಿ, ಮಾತಾಡೋದಾದ್ರೆ ಮಾತಾಡಿ. OLA ಡ್ರೈವರ್ ಕೈಲೂ ಕೊಡ್ತೀನಿ ಬೇಕಾದ್ರೆ. OLA ಡ್ರೈವರ್ ಇದ್ದಾರೆ, ಕಸ್ಟಮರು ಇದ್ದಾರೆ, ಕಸ್ಟಮರು ಇದ್ದಾರೆ, ಕೊಡ್ಲಾ? ಮಾಡಿ ಮೇಡಮ್. ದೇವರಣೆ ಈ ಥರ ಆದರೆ ನಾನು ವಿತ್ ಲೈವಲ್ಲೇ ಇದ್ದೀನಿ. ರಾಪಿಡೋ ಆ್ಯಪ್ನ ಅನ್ಇನ್ಸ್ಟಾಲ್ ಮಾಡೋದಕ್ಕೆ ನಮ್ಮ ಚಾಲಕರಿಗೆ ನಾನು ಇದನ್ನು ಕೊಡ್ತೀನಿ. ಅದನ್ನೇ ಯಾಕೆ ಅಂದರೆ ಇದು ಅದನ್ನೇ ಅವ್ರಿಗೆ ಯಾವ ರೀತಿ ಹೇಳ್ತಿರೋ ಹೇಳಿ, ಅವ್ರಿಗೆ ಯಾವ ರೀತಿ ಹೇಳ್ತಿರೋ ಹೇಳಿ. ಯಾಕೆಂದರೆ ಈಗ ನಮಗೆ ಓಲಾದಲ್ಲಿ ಊಬರಲ್ಲಿ ಪ್ರಾಬ್ಲಮ್ ಇಲ್ಲ ಮೇಡಮ್, ಒಂದೇ ಗಾಡಿ ಬುಕ್ ಆಗುತ್ತೆ, ಅವ್ರು ಬಂತು ಅಂದ್ರೆ ದುಡ್ಡು ಕಟ್ಟಾಗ್ಬಿಡುತ್ತೆ, ಅವ್ರಿಗೆ ಭಯ ಇಲ್ಲ. ರಾಪಿಡೋದಲ್ಲಿ ದುಡ್ಡು ಕಟ್ಟಾಗಲ್ಲ, ಇದು ಪ್ರಾಬ್ಲಮ್ಮು. ಮಾತಾಡಿ, ಕೊಡ್ತೀನಿ ಕಸ್ಟಮರ್ ಹತ್ರನೇ ಮಾತಾಡಿ ಮೇಡಮ್. ಅವರು ಯಾರ ಜೊತೆಲೂ ಬರೋಕೆ ರೆಡಿ ಇಲ್ಲ, ಯಾಕೆಂದ್ರೆ ಎರಡು ಗಾಡಿ ಬುಕ್ ಆಗಿದ್ದಾವೆ. ಓಲಾದವ್ರು ಕ್ಯಾನ್ಸಲೇಷನ್ ಚಾರ್ಜ್ ಯಾರು ಕೊಡಿ ಅಂದ್ರು, 1.5 ಕಿಲೋಮೀಟರ್ ಬಂದಿದ್ದಾರೆ. ಬೆಳಿಗ್ಗೆಲ್ಲ ನಾವು ದುಡಿಯೋಕೆ ಅಂತ ಬರ್ತೀವಲ್ವಾ, ಈ ಥರ ಸಮಸ್ಯೆ ಆದರೆ ಯಾರು ಆಪ್ನ ಇನ್ನು ಇದು ಮಾಡ್ತಾರೆ? ಕೈ ಬಾಡಿಗೆ ಹೊಡೆದ್ಬಿಟ್ರೆ ನೆಮ್ಮದಿ ಅಲ್ವಾ? ಎಲ್ಲಿ ಹತ್ತುತ್ತಾರೋ ಅಲ್ಲಿ ಇಳಿತಾರೆ, ಅದು ದುಡ್ಡು ಕೊಡ್ತಾರೆ. ನಾವು ಪುಕ್ಸಟ್ಟೆ ಒಂದೊಂದು ಕಿಲೋಮೀಟರ್ ಖಾಲಿ ಬಂದಿರ್ತೀವಿ, ಯಾಕೆಂದ್ರೆ ಆಪಲ್ಲಿ 10 ರೂಪಾಯಿನೋ 20 ರೂಪಾಯಿನೋ ಹೆಚ್ಚಾಗಿ ಕೊಡ್ತಾರೆ ಅಂತ. ಇವ್ರು ಈ ಥರ ಮಾಡ್ಕೊಂಡು ಎರಡೆರಡು ಗಾಡಿ ಮೂರು ಮೂರು ಗಾಡಿ ಬುಕ್ ಮಾಡಿದ್ರೆ ಹೆಂಗೆ ಇದಾಗುತ್ತೆ?
Not safe for क्या होता है?
ಹಾಂ, ಈಗ ಆಕ್ಚುಲಿ ಅದು ಗೊತ್ತಾಯ್ತು. ಈಗ ಆಕ್ಚುಲಿ ನಾನು ನನ್ನ ಗಾಡಿ OTP ಕೊಟ್ಟಿರೋ ಹತ್ತಿಸ್ಕೊಂಡು ಹೋಗ್ಬಿಡ್ಬೋದಾಯ್ತು. ಆದರೆ ನಾವು ಡ್ರೈವರ್ ಅಂದಮೇಲೆ ಎಲ್ಲ ಒಂದೇ. ಈಗ OLA ಗಾಡಿ ಪಾಪ ಅವ್ರ ಹೊಟ್ಟೆ ಮೇಲೆ ಹೊಡಿಯಲ್ವಾ, ಅವರು ಬಂದಿರ್ತಾರೆ ತಾನೆ. ಮಾಡಿ ಮಾತಾಡಿ, ಕಸ್ಟಮರ್ ಹತ್ರ ಕೊಡ್ತೀನಿ ಮಾತಾಡಿ, ಕಸ್ಟಮರಿಗೆ ಕೊಡ್ತೀನಿ ಮಾತಾಡಿ. ಅದು ಯಾವ ರೀತಿ ಹೇಳ್ತೀರೋ ಹೇಳಿ, ಮಾತಾಡಿ. ಹಂಗೆ ಲೌಡ್ ಸ್ಪೀಕರ್ ಆನ್ ಮಾಡ್ಕೊಂಡು ಮಾತಾಡಿ ಗುರು, ಲೌಡ್ ಸ್ಪೀಕರ್ ಆನ್ ಮಾಡ್ಕೊಂಡು ಮಾತಾಡಿ.
ಇಲ್ಲ, ನೀವು ಮಾತಾಡಿ ಅಣ್ಣ, ನಿಮ್ದು ಎಷ್ಟಾಗುತ್ತೆ ಮಾತಾಡಿ.
ಅವ್ರು ಮಾತಾಡೋದು ನಿಮಗೆ ಗೊತ್ತಾಗುತ್ತಲ್ಲ, ಮಾತಾಡಿ.
ನಂದು 15 ರೂಪಾಯಿ ಕೊಡೋಣ.
ಲೌಡ್ ಸ್ಪೀಕರ್ ಆನ್ ಮಾಡಿ,
15 ಫೋನ್ಪೇ ಮಾಡ್ತೀನಿ, ನಂಬರ್ ಕೊಡಿ.
ಅಲ್ಲೇ
ಲೌಡ್ ಸ್ಪೀಕರ್ ಆನ್ ಮಾಡ್ಕೊಂಡು ಮಾತಾಡಿ ಸರ್.
तो बात करना क्या आप करते हैं?
ಇಲ್ಲ ಸರ್, ಮಾತಾಡೋಕೆ ಅವರು ರೆಡಿ ಇಲ್ಲ. ಅವ್ರು ಮಾತಾಡಿ ಅಂದರೆ ಅವರು ನಂದು ವಿಡಿಯೋ ಮೊಬೈಲ್ ಲೈವಲ್ಲಿದೆ ಮೇಡಮ್. ಯಾಕೆಂದ್ರೆ ನಾವು ರಿಸ್ಕ್ ತಗೊಳಕ್ಕೆ ಇಷ್ಟಪಡಲ್ಲ.
15 ರೂಪಾಯಿಗೆ ಇವೆಲ್ಲ ಬೇಕಿತ್ತು
ಮಾತಾಡಿ ಅಂತ ಹೇಳ್ತಾ ಇದ್ದೀನಿ, ಮಾತಾಡಿ ಸರ್,
ಸರ್, ಬೇಕಾಗೋದಲ್ಲ ಸರ್.
ನಮಿಗೂ. ಇಲ್ಲ, ನಮಿಗೂ ಏನಾಗಲ್ಲ,
ಮಾತಾಡಿ.
ನಾವು
ನಿಮಿಗೂ.
ಲೇಡೀಸ್ ಮಾತಾಡ್ತಾ ಇದ್ದಾರೆ, ಮಾತಾಡಿ.
15 ರೂಪಾಯಿ ಪ್ರಶ್ನೆ ಅಲ್ಲ ಸರ್, 15 ರೂಪಾಯಿ ಪ್ರಶ್ನೆ ಅಲ್ಲ. ನೀವು ಬುಕ್ಕಿಂಗ್ ತಗೊಳ್ಳಿ, ನೋ ಅಬ್ಜೆಕ್ಷನ್.
ಲೇಡೀಸ್ ಮಾತಾಡ್ತಾವ್ರೆ, ಮಾತಾಡಿ,
ಇಲ್ಲ,
ಬರೋದ್ಕಿಂತ ಮುಂಚೆ ಕ್ಯಾನ್ಸಲ್ ಕೊಡಿ.
15 15 cancellation
ಮಾತಾಡಿ,
done, cancellation. ಅಣ್ಣ, ನೀವು ಹೋಗ್ತೀರಾ ಇಲ್ಲ ಇವಾಗ?
ಮಾತಾಡಿ. ಈಗ ಅವ್ರ ಹತ್ರ ಮಾತಾಡಿ, ಆಮೇಲೆ ಹೋಗ್ತೀನಿ. ಅವ್ರು ಮಾತಾಡಿದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಏನು ಹೋಗ್ಲಿ.
ಹೋಗ್ತೀರಾ ಇಲ್ಲ?
ಮಾತಾಡಿ ಸರ್.
ಇಲ್ಲ, ನೀವು ಕ್ಯಾನ್ಸಲ್ ಮಾಡಿ, ನಾವು ಬೇರೆ ಹೋಗಿ ಮಾಡ್ತೀವಿ.
ಲೇಡೀಸ್ ಹತ್ರ ಆಯ್ತು, ನೀವು ಮಾತಾಡಿ.
ಇಲ್ಲ ಇಲ್ಲ, ನಾವು ಮಾತಾಡೋಕೆ ಇಷ್ಟ ಅಷ್ಟೇ. ನೀವು ಕ್ಯಾನ್ಸಲ್ ಮಾಡ್ತೀರಾ ಇಲ್ಲ?
ಹೋಗಿ ಸರ್, ಕುರ್ಸ್ಕೊಂಡು ಹೋಗಿ.
ಏಯ್,
ಇಲ್ಲ, ಕ್ಯಾನ್ಸಲ್ ಮಾಡಿಬಿಡಿ ನೀವು.
ಅವ್ರು ಮಾಡ್ತಾರೆ ಬಿಡಿ ಅಲ್ವಾ. ಅಲ್ಲ, ನೀವು ಮಾತಾಡಿ, ಕಸ್ಟಮರ್ ಕೇರಿಗೆ ಮಾತಾಡಿ, ಏನಾಯ್ತು ಅಂತ ಆಪ್ ಪ್ರಾಬ್ಲಮ್ ಅಂತ ಹೇಳಿ.
ಇಲ್ಲ ಇಲ್ಲ
ಮತ್ತೆ
ಇಲ್ಲ, ಇರಲಿ, ನೀವು ಲೈವಲ್ಲಿ ಇರಿ.
ಕರ್ಕೊಂಡು ಲೈವ್ ಯಾಕೆ ಗೊತ್ತಾ ಗುರು, ಲೈವಲ್ಲಿ ಅದಾದ್ಮೇಲೆ ಇಲ್ಲಿ ಕ್ಯಾಮ್ರಾ ಎಷ್ಟಿರ್ತಾವೋ ಗೊತ್ತಿಲ್ಲ. ಡ್ರೈವರ್ಗಳು ಹಂಗಂದ್ಬಿಟ್ರು, ಡ್ರೈವರ್ ಹಿಂಗಂದ್ಬಿಟ್ರು. ನಾನು 25 ವರ್ಷ ಡ್ರೈವಿಂಗ್ ಫೀಲ್ಡಲ್ಲಿ ತುಂಬ ಜನ ನೋಡ್ಬಿಟ್ಟಿದ್ದೀನಿ. ಅದಕ್ಕೇನೆ ಇಲ್ಲ ವಿಡಿಯೋ ಇಲ್ಲ ಲೈವ್ ಮಾಡ್ಕೊಂಡೇ ಮಾತಾಡೋದು. ಯಾಕೆಂದ್ರೆ ಹೆಣ್ಮಕ್ಳು ಬುಕ್ಕಿಂಗು ನಿಮ್ದಲ್ಲ.
ಇಲ್ಲ, ಇಲ್ಲಿ ಲೈವ್ ಗಿವ್ ಎಲ್ಲ ಇರಲಿ,
ನಿಮ್ದ ಇದ್ರೆ ಡ್ರೈವರ್ ನನಗೆ ಹೊಡೆದ ಅಂತ ಹೇಳಿದ್ರು ನಾನು ಫೇಸ್ ಮಾಡ್ಕೊಂತೀನಿ. ಹೆಣ್ಮಕ್ಳು ಬುಕ್ಕಿಂಗ್ ಅಲ್ವಾ, ನಮಗೂ ಸೇಫ್ಟಿ ಬೇಕಲ್ವಾ, ನಮಗೂ ಹೆಂಡತಿ ಮಕ್ಕಳು ಎಲ್ಲ ಇರ್ತಾರಲ್ವಾ.
ಲೈವ್ ಗಿವ್ ಎಲ್ಲ ಇರಲಿ, ಬಟ್ ಇದು ಸ್ವಲ್ಪ ಅನ್ನೆಸರಿ ಅನ್ಸುತ್ತೆ.
ಅನ್ನೆಸೆಸರಿ ಅಲ್ಲ. ಇದನ್ನ ನೋಡ್ಕೊಂಡು ನಿಮ್ಮಂಥವ್ರು
ಇಲ್ಲ ಸರ್,
ನಮ್ದ್ರಲ್ಲೂ
ಇನ್ಮೇಲೆ ಈ ಕೆಲಸ
ನಿಮ್ಮಂತ
ನಡೆಯೋದು.
ಮಾಡಬಾರ್ದು.
ಮಾಡೋದಿಲ್ಲ, ಮಾಡೋಂಥ ಬೇರೆ ಇರ್ತಾರೆ. ಇವಾಗ ಇವತ್ತು ಆನ್ಲೈನ್ ಲೆಕ್ಕಾಚಾರದಲ್ಲಿ ಸುಮಾರು ಈ ತರ ಕೇಸ್ಗಳಾಗ್ತವೆ, ಎರಡೆರಡು ಬುಕಿಂಗ್ ತಗೊಳ್ಳೋದು.
ನಿಮ್ಮ ಅಭಿಪ್ರಾಯ ಹೇಳ್ರಿ, ನಿಮ್ಮ ಅಭಿಪ್ರಾಯ ಹೇಳ್ರಿ. ಇದನ್ನು ಒಗ್ಗಟ್ಟು ಅಂತಾರ ಅಥವಾ ಏನಂತಾರೆ?
ಈಗಲೂ ಹೇಳ್ತೀನಿ ಕೇಳಿ, ನಿಮ್ಮ ಮಾನ್ಯತೆ ನಾನು ಒಪ್ಕೋಬೇಕು ಅಂದ್ರೆ ನಾನು ಕೇಳಿದೆ, OLA ಬುಕಿಂಗ್ ಆಯ್ತಾ? ಇಲ್ಲ. OLA ಬುಕಿಂಗ್ ಆಯ್ತಾ?
ಮಾಡಿಲ್ಲ, ಬುಕ್ಕಿಂಗ್ ಮಾಡಿಲ್ಲ ಅಂದ್ರೆ ಸರ್ ಅದು ಬೇಜಾರು.
ಇಲ್ಲ. ನೇಮೇನು? ನೇಮು ಬೇರೆ ಹೇಳ್ತಾವ್ರೆ,
ಮೊಬೈಲ್ ತಂದು ತೋರ್ಸೋವರೆಗೂ ನೀವು ಒಪ್ಪಲ್ಲ ಅಂದ್ರೆ
ಅಣ್ಣ, ಅವ್ರು ಯಾಕಂದ್ರು, ನಾನು ಹೇಳ್ತೀನಿ ಯಾಕಂದ್ರು ಅಂತ.
ಅಲ್ಲೂ ನೇಮು.
ಓಲಾನಲ್ಲಿ ನನ್ನ ಫೋನಲ್ಲಿ ನಡೀತಾ ಇದ್ದಿಲ್ಲ OLA, first thing app down ಇತ್ತು. ಆಮೇಲೆ ನಾನು ಮತ್ತೆ ಅವ್ರ ಫೋನಲ್ಲಿ ನಡೀತು ಆ್ಯಪ್.
ಎನಿ ಒನ್ ಕ್ಷಮೆ ಇರಲಿ ಸರ್, ನಮ್ದು ಕ್ಷಮೆ ಇರಲಿ, ನಿಮ್ದು ಕ್ಷಮೆ ಇರಲಿ.
ಸರ್, ಇದು ರಿಕ್ವೆಸ್ಟಲ್ಲಿ ಬಂದಿದ್ರೆ ಇದು ಪ್ರಾಬ್ಲಮ್ ಇರಲಿಲ್ಲ.
ಓಕೆ, ನಾನು ಹೋಗ್ಬೇಕಾದ್ರೆ ಕೇಳ್ತಾ ಇದ್ದೀನಿ, ನಾನು ಗಾಡಿ ಮುಂದೆ ನಾನೇ ಫಸ್ಟ್ ಬಂದಿರೋನು, ಬಂದಿರೋ ಗಾಡಿ ನೋಡ್ಕೊಂಡು ಮುಂದಲ್ಲ ಕೂತ್ಕೋತಾವ್ರ ಅಂದಾಗ ನಾನು ಹೋಗಿ ಕೇಳ್ದಾಗ್ಲಾರ ಬುಕ್ಕಿಂಗ್ ಆಗಿದೆ, ಇಲ್ಲಿ ನಾವು ರಾಪಿಡ್ಗೆ ಹೋಗ್ತಾ ಇದೀವಿ, ಕಮ್ಮಿ ಇದೆ ನಮ್ಮ ಬಜೆಟ್, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ, ಹೋಗ್ತಾ ಇದೀನಿ ಅಂತಂದ್ರೆ
ಅದಾದ್ಮೇಲೆ ನಾವು ಮಾತಾಡಿದ್ದು.
ಅಣ್ಣ, ರ್ಯಾಪಿಡೋ ಇನ್ನೂ ಜಾಸ್ತಿ ತಗೊಳ್ತಾ ಇತ್ತು.
ನೋ ಅಬ್ಜೆಕ್ಷನ್ನು. ಆಮೇಲೆ ಹೇಳ್ತೀನಿ ಕೇಳಿ ಸರ್, ನೋ ಅಬ್ಜೆಕ್ಷನ್ನು.
ಹೌದು, ದುಡ್ಡು ಜಾಸ್ತಿನೇ,
ತೀರಾ 10
ರ್ಯಾಪಿಡೋ ಜಾಸ್ತಿ,
30 ರೂಪಾಯಿ ಜಾಸ್ತಿ ತಂತಾನೆ.
ರೂಪಾಯಿ ನಿಮಗೆ ಕೊಡ್ಬೇಕಾ?
ಮೀಟರ್ ಹಾಕೊಂಡವ್ರು 30 ಕಮ್ಮಿ,
ರ್ಯಾಪಿಡೋ ಹೌದು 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 ಹೌದು.
10 ರೂಪಾಯಿ ಕೊಡ್ಬೇಕಾ?
ಎಲ್ಲವೂ ಅಷ್ಟೇ
ತಾಳಿ ಸರ್, ಕೊಡ್ತೀನಿ. ಹೋಗ್ ಏನಾಗುತ್ತೆ ಸರ್?
ಇಲ್ಲ, ಇವಾಗ ಬಿಡಿ ಅಣ್ಣ, ಏನೋ ಅದು ಆ್ಯಪ್ ಅವ್ರ ಸಲುವಾಗಿ ನಾವೆಲ್ಲ ಇವಾಗ ಯಾಕೆ ಜಗಳ, ನೀವು ದುಡಿಯಕ್ಕೆ ಬಂದಿರೋದು.
ಮೇಡಮ್. ಅದು ಕ್ಯಾನ್ಸಲ್ ಮಾಡ್ತೀವಿ ಅಂದ್ರಿ, ಮಾಡಿಲ್ಲ.
ಆ ಡ್ಯೂಟಿ ಕ್ಯಾನ್ಸಲ್ ಮಾಡಿಕೊಡ್ತೀವಿ ಅಂದರು, ಮಾಡಿಲ್ಲ.
ಹೋಗಿ ಸರ್, ಕರ್ಕೊಂಡು ಹೋಗಿ ಸರ್,
ಇಲ್ಲ ಇಲ್ಲ ಬಿಡು, ಕ್ಯಾನ್ಸಲ್ ಮಾಡಲಿ.
ಹೋಗಿ ಸರ್.
ಇಲ್ಲ ಇಲ್ಲ.
ಇದಕ್ಕೆ ಮುಂಚೆನೇ ಮಾತಾಡಿದ್ರು ಸ್ವಲ್ಪ, ಅವ್ರು ಎರಡು ಗಾಡಿ ಬುಕ್ ಮಾಡಿದ್ರು, ಸ್ವಲ್ಪ ವಿಶ್ವ ಆಯ್ತು.
पागल है क्या? It's not safe also.
ನನಗೆ ಅವ್ರು ಡ್ಯೂಟಿ ಮಾಡೋಕ್ಕೆ ಇಷ್ಟ ಇಲ್ಲ ಮೇಡಮ್. ಯಾಕೆಂದರೆ ಡ್ಯೂಟಿ ಮಾಡಾದ್ಮೇಲೆ ಅವರು ಅದು ಇದು ಅಂತ ಕೊಡೋದು ಕಂಪ್ಲೇಂಟು ನಮ್ಗೆ ಇಷ್ಟ ಇಲ್ಲ. ಓಲಾನು ಮಾಡಿದ್ದಾರೆ, ರಾಪಿಡೋನು ಮಾಡಿದ್ದಾರೆ. ಅದಕ್ಕೆ ಈ ರೈಡ್ನ ಕ್ಯಾನ್ಸಲ್ ಮಾಡಿಕೊಡಿ. ಇದ್ದಾರೆ ಮೇಡಮ್, ಓಲಾನು ಬಂದಿದ್ದಾರೆ, ಓಲಾದವ್ರು ನನಗಿಂತ ಮುಂಚೆನೇ ಬಂದಿದ್ದಾರೆ.
ನಾವು ಇಲ್ಲೇ ಇದ್ದೀವಿ ಮೇಡಮ್, ನಾನು ಅವ್ರಿಗಿಂತ ಮೊದಲೇ ಬಂದು ನಿಂತಿರೋದು.
ನಮಗೆ
भैया को मैंने पूछा है क्या नहीं, OLA या रैपिडो?
ಪರವಾಗಿಲ್ಲ ಮೇಡಮ್, ನಮಗೆ ದುಡ್ಡಿನ ಇದಿಲ್ಲ, ಈ ಥರ ಆಗಬಾರ್ದು. ನೆಕ್ಸ್ಟು ಯಾರಿಗೂ ಇದು ಮಾಡಬಾರ್ದು. ಬುಕ್ಕಿಂಗಲ್ಲಿ ಒಂದೇ ಇದು ಮಾಡ್ಬೇಕಷ್ಟೇ ಮೇಡಮ್.
अरे दीदी कैंसिल हो गया है।
ಹಾಂ ಮಾಡಿ ಮೇಡಮ್, ಕ್ಯಾನ್ಸಲ್ ಮಾಡಿ. ನನಗೆ ಅಮೌಂಟ್ ಬರದೇ ಇದ್ರೂ ಪರವಾಗಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಈ ಥರ ಬುಕ್ಕಿಂಗ್ ಮಾಡೋರ್ಗೆ ಇದು ಪಾಠ ಆಗಬೇಕಷ್ಟೇ. ನಾನು ವಿತ್ ಲೈವಲ್ಲೇ ಇದ್ದೀನಿ. ಕ್ಯಾನ್ಸಲ್ ಮಾಡಿಕೊಡಿ ನಿಮ್ಮ ಕಡೆಯಿಂದಲೇ. ಇಲ್ಲ, ನಾನು ಆಮೇಲೆ ಮಾಡ್ತೀನಿ ಮೇಡಮ್, ಯಾಕೆಂದರೆ ಕ್ಯಾನ್ಸಲ್ ಆಗಿದೆ, ತೊಂದರೆ ಇಲ್ಲ madam.
1.5 kilometre 15 cancellation fees.
Okay okay,
ನಿಮಗೆ cancellation Fees आप
thank you thank you. ನಿಮ್ಮ ಓಕೆ ಆಯಿತು, thank you. ನಿಮ್ಮ ಅಭಿಪ್ರಾಯ ಹೇಳಿ sir.
Sir, double booking ಆಗೋದು ಇಬ್ಬರು ಡ್ರೈವರ್ಗಳಿಗೆ ತಪ್ಪಾಗುತ್ತೆ, ಮತ್ತು ನಾನು ನಷ್ಟನೂ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ.
ಹಾಂ, ಓಕೆ ಮೇಡಮ್, ಕಟ್ ಮಾಡಿ, ಕ್ಯಾನ್ಸಲ್ ಅದು ಇದಾಗ್ತಾ ಇಲ್ಲ, ಮೊಬೈಲ್ ಹ್ಯಾಂಗ್ ಆಗ್ತಾ ಇದೆ.
ವಿತ್ 1-1.5 ಕಿಲೋಮೀಟ್ರಿಂದ ಬಂದಿರ್ತೀವಿ, ಲಾಸ್ ಬರುತ್ತೆ. ಇದು ಅದು ತಿರ್ಗಾ ನಾವು ಕಾಯ್ಬೇಕು ಅಂದ್ರೆ ಅದು ಅವರು ಕ್ಯಾನ್ಸಲ್ನೂ ಸಹ ಕೊಡಲ್ಲ, ಹಂಗೆ ಹತ್ತು ಹೋಗ್ತಾರೆ ಇಲ್ಲ.
ಹ್ಞೂ ಅಲ್ಲ, ಈಗ ಎಷ್ಟು ಜನ ನೋಡ್ತಾವ್ರಲ್ಲ, 17 ಜನ ನೋಡ್ತಾವ್ರೆ.
ಹ್ಞೂ
ಕೆಲವರಿಗೆ ಇದು ಹಾಸ್ಯಾದ ಅನ್ನಿಸ್ಬೋದು, ಕೆಲವರಿಗೆ ಅವಶ್ಯಕತೆ ಇಲ್ಲ ಅನ್ನಿಸ್ಬೋದು.
ಹೌದೌದು ಹೌದು ಹೌದು,
ಈಗ ಕಷ್ಟಪಡೋರಿಗೆ ಅದರದ್ದು ಬೆಲೆ ಗೊತ್ತಿರುತ್ತೆ. ನಿಮಗೇನು ಅನಿಸುತ್ತೆ?
ಖಂಡಿತ ಸರ್. ಸರ್ ಖಂಡಿತವಾಗಿ
ನಿಮಗೆ ಕ್ಯಾನ್ಸಲೇಷನ್ ದುಡ್ಡು ಕೊಟ್ಟರೆ ನನಗೆ ಅದು ಬೇಕಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ.
ಸರ್, ನಾನು ಅದನ್ನು ಎಕ್ಸ್ಪೆಕ್ಟೇಷನ್ ಮಾಡೋಣಲ್ಲ.
ಅವ್ರು ಸಾರಿ ಕೇಳಿದರೆ ಇದು ತಲೆನೋವು ಇರಲಿಲ್ಲ. ಹಾಂ ಹಾಂ
ಮುಗಿದೋಯ್ತು, ನಿಮ್ಮ ಗಾಡಿಗೆ ಹೋಗ್ತೀವಿ, ನಾನು ಬೇಡ ಅನ್ನ. ನಾನೇನಂದೆ ಸರ್, ಬುಕ್ಕಿಂಗ್ ಆಗಿದೆ ಇಲ್ವೋ ಅಂತ ಕೇಳಿದೆ ನಾನು.
ಹ್ಞೂ
ಬುಕ್ಕಿಂಗ್ ಆಗಿಲ್ಲ ಅಂತ ಸುಮ್ಮನೆ ಬೇರೆ ಥರ ನಮ್ಗಳು ಹೇಳ್ಕೊಂಡು ಸುಮ್ಮನೆ ಹೋಗ್ಬಿಟ್ರೆ ನಾವಿಲ್ಲಿ 5 ನಿಮಿಷ ಕಾಯ್ಬೇಕು.
ಹಾಂ
ಇಲ್ಲ ನಾವು ಕ್ಯಾನ್ಸಲೆನ್ಸ್ ಕೊಟ್ಟರೆ ನಮ್ಮದು ಸ್ಟಾರ್ ರೇಟಿಂಗ್ ಒಬ್ಬ ಕಮ್ಮಿ ಆಗ್ತದೆ, ಇನ್ನು ಮುಂದಿನ ಬಾಡಿಗೆ ಬರಲ್ಲ.
ಹಾಂ ಹೌದು ಹೌದು.
ಈ ಥರ ಎಲ್ಲ ನಮಗೆ ಸಮಸ್ಯೆ ಆದಾಗ ಈ ಸಿಕ್ಕಾಪಟ್ಟೆ ತೊಂದರೆ ಆಗೋದು ಡ್ರೈವರ್ಗಳಿಗೆ.
ಹಾಂ,
ಅವ್ರಿಗೇನು ಬೇರೆದು ಬರ್ತದ ಇನ್ನೊಂದು ಬರ್ತದ ಹೋಗ್ತಾ ಇರ್ತಾರೆ. ಇಲ್ಲಿ ಸಮಸ್ಯೆ ಉದ್ಭವ ಆಗೋದು ಯಾರಿಗೆ?
ಏನಾಗಿದೆ ಅಂದರೆ ಒಂದೇ ಆ್ಯಪ್ ಇದ್ದಿದ್ರೆ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದು.
ಸಾಲ್ವ್ ಔಟ್ ಆಗೋದು.
ಇಲ್ಲೇನಾಗಿದೆ ಅಂದರೆ ಒಂದು 10 ಆ್ಯಪ್ ಇದ್ದಾವೆ, ಯಾರು ಬುಕ್ ಮಾಡಿರ್ತಾರೋ ಅವ್ರಾಗ ಹೋಗ್ತಾ ಇರ್ತಾರೆ ಅವರು.
ಹಾಂ ಸರ್, ಬುಕ್ಕಿಂಗ್ ಅವ್ರು 10ಲ್ಲ 20ರಲ್ಲಿ ತಗೊಳ್ಳಿ, ನಾವು ಗಾಡಿ ಬರೋದಕ್ಕಿಂತ ಮುಂಚೆ ಯಾವ್ದಾರ ಕ್ಯಾನ್ಸಲ್ ಕೂಡಲೇ ಹತ್ಕೊಂಡು ಹೋಗಲ್ಲ, ಅದ್ರಲ್ಲಿ ಏನು ತಪ್ಪೇನೈತೆ?
ನಾವುಗಳು ಇಲ್ಲಿ ಹಾಂ ಹೌದು.
10ಲ್ಲ 20 ಆ್ಯಪ್ಗಳು ಬರಲಿ.
ಇಲ್ಲ, ನನಗೆ ಬೆಳಿಗ್ಗೆ ಫಸ್ಟ್ ಬಾಡಿಗೆನೇ ಹಂಗೆ ನಾನೇ ಹೋಗಿ ಫೋನ್ ಮಾಡಿದ್ದೀನಿ, ಬಂದಿದ್ದೀನಿ ಬಂದೆ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಹೊಡೆದ್ರು. 1 ಕಿಲೋಮೀಟ್ರ್ ಹೋಗಿದ್ದೀನಿ ಲಾಂಗ್ ಬಾಡಿಗೆ ಅಂತ, ಫಸ್ಟ್ನೇ ಬಾಡಿಗೆನೇ ಓಲಾದಲ್ಲಿ ಆ ದುಡ್ಡು ಬರಲಿಲ್ಲ.
ಹೌದೌದು ಹೌದು,
ಇನ್ನು ರಾಪಿಡಲ್ಲೂ ಕ್ಯಾನ್ಸಲ್ ಬರೋಲ್ಲ, ಊಬರಲ್ಲಿ ಒಂದೇ ಕರೆಕ್ಟಾಗಿ ಕ್ಯಾನ್ಸಲೇಷನ್ ಬರೋದು.
ಕರೆಕ್ಟ್, ಹೌದು
ನಮ್ಮೆಲ್ಲ ಚಾಲಕರು ಈ ಥರ ಒಗ್ಗಟ್ಟಾದರೆ ನೆಕ್ಸ್ಟ್ ಈ ಥರ ಡಬಲ್ ಬುಕ್ ಮಾಡೋರು ಅರ್ಥಕಂತಾರೆ ಅಷ್ಟೇ.
ಹೌದು.
ಸ್ನೇಹಿತರೆ ನಮಸ್ಕಾರ. ನೋಡಿ, ಕತ್ರಗುಪ್ಪೆನಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಮ್ಮ ಗಾಡಿ ಇದು ನಮ್ಮ ಸ್ನೇಹಿತರ ಗಾಡಿ, ಎರಡೆರಡು ಗಾಡಿ ಬುಕ್ ಮಾಡ್ಕೊಂಡಿದ್ರು. ಅದಕ್ಕೆ ಬಾಡಿಗೆನ ಕ್ಯಾನ್ಸಲು ಮಾಡಿದ್ದೀನಿ. ನಾನು ಕಂಪ್ನಿಗೆ ಫೋನ್ ಮಾಡಿ ಕಂಪ್ಲೇಂಟು ಕೂಡ ಮಾಡಿದ್ದೀನಿ. ಯಾಕೆಂದರೆ ದಯವಿಟ್ಟು ಈ ಥರ ಬುಕ್ಕಿಂಗ್ಗಳಿದ್ದಾಗ ಹೋಗೋಕೆ ಹೋಗಬೇಡಿ. ಒಂದು ಸತಿ ಎರಡು ಸತಿ ಪಾಠ ಆದರೆ ನೆಕ್ಸ್ಟ್ ಟೈಮ್ ಈ ಥರ ಕೆಲಸ ಮಾಡಲ್ಲ. ಈಗ ಏನಾಗಿದೆ ಅಂದರೆ ಬೆಳಗ್ಗಿಂದ ಎರಡನೇ ಗಾಡಿನ ಮೂರನೇ ಗಾಡಿನ ಈ ಥರ ಮಾಡಿರೋದು. ಇವ್ರು ಅರ್ಜೆಂಟ್ಗೆ ಡ್ರೈವರ್ಗಳು ಬೇಕಾದ್ರೆ ಅವ್ರ ಹೆಂಡತಿ ಮಕ್ಕಳು ಎಲ್ಲ ಹಾಳಾಗೋಗ್ಲಿ, ದುಡಿಯೋಕೆ ಬಂದಿರ್ತೀವಲ್ಲ, ಇವ್ರುಗಳು ತೀಟ ತಿರ್ಬೇಕು, ಜಲ್ದಿ ಹೋಗ್ಬಿಡ್ಬೇಕು. ಯಾಕೆ ಈ ಲೈವ್ ಮಾಡ್ಕೊಂಡಿದ್ರು, ನಮಗೆ ಭಾಷೆ ಬರಲ್ಲ, ಹಿಂದಿಯವರು ಲೇಡೀಸು, ಅದಕ್ಕೋಸ್ಕರನೇ ಲೈವ್ ಮಾಡಿದ್ದು. ದಯವಿಟ್ಟು ನೆಕ್ಸ್ಟ್ ಟೈಮ್ ಯಾರಿಗಾರು ಈ ಥರ ಆದರೆ ದಯವಿಟ್ಟು ವೀಡಿಯೋನಾರು ಮಾಡ್ಕೊಳ್ಳಿ. ಈ ಥರ ಯಾರೂ ಹೋಗಬೇಡಿ ಆ ಬಾಡಿಗೆ. ಇನ್ನೊಂದು ಅರ್ಧ ಗಂಟೆ ವೆಯ್ಟ್ ಮಾಡ್ತಾರಲ್ಲ, ಅವಾಗ ಅದ್ರ ಬೆಲೆ ಗೊತ್ತಾಗುತ್ತೆ ಇಂಥವ್ರಿಗೆಲ್ಲ. ಸರಿ ಗುರು, ಓಕೆ, ಆಯಿತು.